Be fit and be healthy ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಚೈತ್ರ. ಒತ್ತಡದ ಜೀವನ, ಬದಲಾಗುತ್ತಿರುವ ಜೀವನ ಶೈಲಿ, ಜನರಿಗೆ ನೂರಾರು ಆರೋಗ್ಯದ ಸಮಸ್ಯೆ. ನೆಮ್ಮದಿಯಿಂದ ಜೀವನವನ್ನು ನಡೆಸಬೇಕು ಅಂದರೆ ಆರೋಗ್ಯ ಕೂಡ ಅಷ್ಟೇ ಇಂಪಾರ್ಟೆಂಟ್ ಆಗುತ್ತೆ. ಎಸ್ ವೀಕ್ಷಕರೇ, ಇವತ್ತು ಬೆನ್ನು ನೋವು ಅನ್ನುವಂಥದ್ದು ಸಾಮಾನ್ಯವಾಗಿ ಪ್ರತಿಯೊಬ್ಬ ವ್ಯಕ್ತಿಯಲ್ಲೂ ಕೂಡ ಕಂಡು ಬರ್ತಾ ಇದೆ. ಈ ಬೆನ್ನು ನೋವಿಗೆ ಕಾರಣ ಏನು? ಜೊತೆಗೆ ಕೆಲವರಿಗೆ ಕಾರಣಗಳು ಗೊತ್ತಿರುತ್ತೆ, ಇನ್ನು ಕೆಲವರಿಗೆ ಕಾರಣಗಳೇ ಗೊತ್ತಿರೋದಿಲ್ಲ. ಕೆಲವರು ವಿಶ್ರಾಂತಿ ಮೂಲಕ ಅಥವಾ ಸ್ವ ಆರೈಕೆ ಮೂಲಕ ಬೆನ್ನು ನೋವಿಗೆ ಪರಿಹಾರ ಕಂಡುಕೊಳ್ತಾರೆ, ಇನ್ನು ಕೆಲವರು ಚಿಕಿತ್ಸೆಯ ಮೊರೆ ಹೋಗ್ತಾರೆ. ಆದರೆ ಮುಖ್ಯವಾಗಿ ಈ ಬೆನ್ನು ನೋವು ಯಾಕೆ ಬರುತ್ತೆ, ಇದಕ್ಕೆ ಕಾರಣ ಏನು, ಪರಿಹಾರಗಳೇನು ಅನ್ನೋದ್ರ ಬಗ್ಗೆ ಇವತ್ತು ನಮ್ಮ ಜೊತೆ ಮಾತಾಡಲಿಕ್ಕಿದ್ದಾರೆ ಸೆಲೆಬ್ರಿಟಿ ಫಿಟ್ನೆಸ್ ಹಾಗೂ ನ್ಯೂಟ್ರಿಷನ್ ಎಕ್ಸ್ಪರ್ಟ್ ಆದಂತಹ vishal sanjay shivam ಅವರು. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಓಕೆ, ಮುಖ್ಯವಾಗಿ ನಮ್ಮ ದೈನಂದಿನ ಜೀವನದಲ್ಲಿ ನಾವು ನೋಡ್ತೀವಿ, ಪ್ರತಿಯೊಬ್ಬರು ಕೂಡ ನಮಗೆ @back pain ಅಂತ ಹೇಳ್ತಾ ಇರ್ತಾರೆ. ಈ @back pain ಯಾಕೆ ಬರುತ್ತೆ ಮತ್ತು ಈ ಬ್ಯಾಕ್ ಪೈನಿಂದ ಜನರಿಗೆ ಏನು ಸಮಸ್ಯೆ ಆಗ್ತಾ ಇದೆ ಅಂತ ಇವತ್ತು?
@back pain ಅನ್ನೋದು ಹಲವಾರು ಕಾರಣಗಳಿಂದ ಬರ್ಬೋದು ಮೇಡಮ್. ಅದು ಇಂಥದ್ದು ಅಂತ ಸ್ಪೆಸಿಫಿಕ್ಕಾಗಿ ಹೇಳಲಿಕ್ಕೆ ಬರಲ್ಲ.
ಹೌದು.
ಎಷ್ಟೊಂದು ಸಲ ಏನಾಗುತ್ತೆ ಅಂತಂದರೆ, ನಮ್ಮ ಮಲಗಿರೋ ಮ್ಯಾಟ್ರಸ್ ಏನಿದೆ ಅದು ಕರೆಕ್ಟಾಗಿಲ್ಲ, ನಮ್ಮ ಸ್ಪೈನ್ನ ಕರೆಕ್ಟು ಅದು ಸಪೋರ್ಟ್ ಮಾಡಲಿಲ್ಲ ಅಂತಂದರೆ ಬೆಳಿಗ್ಗೆ ಎದ್ದಾಗ ನಿಮಗೆ ಸ್ಟಿಫ್ನೆಸ್ ಇರುತ್ತೆ, ಲೋವರ್ ಬ್ಯಾಕು ಇದರಲ್ಲೆಲ್ಲ ಸ್ಟಿಫ್ ಇರುತ್ತೆ.
ಹೌದು.
ಒಂದೊಂದ್ಸಲ ಏನಾಗುತ್ತೆ, ಸ್ಪೋರ್ಟ್ಸಲ್ಲಿರುವಂಥ ವ್ಯಕ್ತಿಗಳಾದರೆ ಯಾವ್ದಾದ್ರು ಸ್ಪೋರ್ಟ್ಸ್ ಇಂಜುರಿ ಆಗಿ ಅದರಿಂದ @back pain trigger ಆಗಿರ್ಬೋದು.
ಸಾಧ್ಯತೆ ಇರುತ್ತೆ. ಹೌದು.
ಹೌದು, ಆ ಥರ. ಇನ್ನು ಕೆಲವರಿಗೆ ಯಾವುದಾದ್ರೂ ಮೆಡಿಕಲ್ ಕಂಡೀಷನ್ಸ್ ಇರ್ಬೋದು, ಆಸ್ಟಿಯೋ ಆರ್ಥರೈಟಿಸ್ ಇರ್ಬೋದು, ರುಮಟೈಡ್ ಆರ್ಥರೈಟಿಸ್, ಈ ಥರ ಒಂದು ಸಮಸ್ಯೆಗಳು, ಅದು ಮೆಡಿಕಲ್ ಸಮಸ್ಯೆ ಇದ್ದಾಗ ಅವ್ರಿಗೂ @back pain ಅನ್ನೋದು ಇದ್ದೇ ಇರ್ತದೆ.
ಹೌದು. ಬರುತ್ತೆ. ಮತ್ತು ಸೈಡ್ ಎಫೆಕ್ಟಿಂದ ಕೂಡ ಬರ್ಬೋದು, ಈ ಮೆಡಿಸನ್ ಸೈಡ್ ಎಫೆಕ್ಟ್ ಅಂತ ಹೇಳ್ತಾರೆ.
ಹೌದು, ಅದು ಜನರಲ್ಲಾಗಿ ಒನ್ ಆಫ್ the ways ಅಂತ ಹೇಳ್ಬೋದು ನಾವು. ಅದು ಸ್ಪೆಸಿಫಿಕ್ ಆಗಿ ಇದೆ ಅಂತ ಹೇಳಲಿಕ್ಕೆ ಬರಲ್ಲ, ಆದರೆ ಒನ್ ಆಫ್ the ways ಅಂತ ಹೇಳ್ಬೋದು.
ಹೌದು ಹೌದು ಹೌದು, ಕರೆಕ್ಟ್.
ಇನ್ನು ಒಂದಾಗೋಕ್ಕೂ ಇನ್ನೊಂದು ಆಯಿತು ಅನ್ನೋ ಥರ ಹಾಗೆ.
ಹ್ಞೂ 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 ಹ್ಞೂ
ಸೊ @back pain ಈಗ ಮೋಸ್ಟ್ ಆಫ್ the ಪೀಪಲ್ಗೆ ಏನಕ್ಕೆ ಬರ್ತಾಯಿದೆ ಅಂತಂದರೆ, ಕೂತು ಕೆಲಸ ಮಾಡೋದು, ತುಂಬ ಹೊತ್ತು ಅವರು ಎದ್ದು ಓಡಾಡದೆ ಇರ್ತಾರಲ್ಲ, ಅಂಥವ್ರಿಗೆ ಜಾಸ್ತಿ ಕಾಣಿಸ್ಕೊಳ್ಳೋಕೆ ಸ್ಟಾರ್ಟ್ ಆಗಿದೆ.
ಹ್ಞೂ ಹೌದು ಹೌದು. ಹ್ಞೂ ಹ್ಞೂ
ಚಿಕ್ಕದಾಗಿರೋದು ದೊಡ್ಡದಾಗೋದಕ್ಕೆ ಅವರು ಅವಕಾಶ ಮಾಡಿಕೊಟ್ಟಂಗೆ ಈಗ ಎಲ್ಲರೂ ಸ್ವಲ್ಪ ಅದರ ಬಗ್ಗೆ ಕಾಳಜಿ ವಹಿಸಿದ್ರೆ ಸರಿ ಹೋಗುತ್ತೆ. ಇನಿಷಿಯಲ್ ಸ್ಟೇಜಸಲ್ಲೇ ಸರಿ ಹೋಗುತ್ತೆ.
ಸರಿ ಹೋಗುತ್ತೆ ಅಂತ.
ಇಲ್ಲಾಂದರೆ ನೆಕ್ಸ್ಟ್ ಸ್ಟೇಜಲ್ಲಿ ಅವರು ಅದೇ ಮೆಡಿಕೇಷನ್ ಇರ್ಬೋದು, ಹಾಸ್ಪಿಟಲ್ಗೆ ಹೋಗೋದಿರ್ಬೋದು, ಅಥವಾ ಫಿಸಿಯೋಸ್ ಹತ್ರ ಹೋಗಿರ್ಬೋದು, ಇದೆಲ್ಲ ನೆಕ್ಸ್ಟ್ ಸ್ಟಾರ್ಟ್ ಆಗುತ್ತೆ ಮೇಡಮ್.
ಓಕೆ, ಈ @back pain ಬರಲಿಕ್ಕಿಂತ ಮುಂಚೆ ನಮಗೇನೆಲ್ಲ ಲಕ್ಷಣಗಳು ಕಂಡು ಬರುತ್ತೆ ಅಂತ?
ಹಾಗೆ ಲಕ್ಷಣಗಳು ಅಂತಂದರೆ ಡಲ್ ಪೇಯ್ನ್ ಕಾಣಿಸ್ಕೊಳ್ಳುತ್ತೆ ಇನಿಷಿಯಲ್ಲಾಗೆ.
ಹ್ಞೂ ಹ್ಞೂ
ಓಕೆ, ಅದಾದಮೇಲೆ ಸ್ಟಿಫ್ನೆಸ್ ಇರುತ್ತೆ, ಟೈಟ್ನೆಸ್ ಇರುತ್ತೆ.
ಹ್ಞೂ ಹ್ಞೂ
ಸ್ಲೋವಾಗೆ ನಮ್ಮದು ಡೇ ಟು ಡೇ ಆ್ಯಕ್ಟಿವಿಟಿ ಮಾಡೋದ್ರಲ್ಲಿ ಸ್ವಲ್ಪ ನಮಗೆ ಮೂಮೆಂಟ್ಸು ರಿಸ್ಟ್ರಿಕ್ಟ್ ಆಗುತ್ತೆ.
ಹ್ಞೂ ಹ್ಞೂ ಎತ್ಕೊಳ್ಳುವಾಗ ಹಾಂ
ಏನೋ ಒಂದು ಬಗ್ಗಿ ನಾವು ಎತ್ಕೊಳ್ಳೋದಿರ್ಬೋದು ಅಥವಾ ತಿರುಗೋದಿರ್ಬೋದು, ಆ ಥರ ಮೂಮೆಂಟ್ಸಲ್ಲಿ ಸ್ವಲ್ಪ ಅವ್ರಿಗೆ ಅನ್ಕಂಫರ್ಟಬಲ್ ಫೀಲಿಂಗ್ ಸ್ಟಾರ್ಟ್ ಆಗುತ್ತೆ, ಡಿಸ್ಕಂಫರ್ಟ್ ಆಗುತ್ತೆ.
ಹ್ಞೂ ಫೀಲ್ ಬರುತ್ತೆ. ಹೌದು ಹೌದು.
ಅದು ಕ್ರಮೇಣ ಸ್ಲೋ ಆಗಿ ಅದು ಪರ್ಟಿಕ್ಯುಲರ್ ಟೈಮಲ್ಲೇ ನಾವು ಅದ್ರ ಬಗ್ಗೆ ಯಾವುದೇ ಕಾಳಜಿ ತೊಗೊಂಡಿಲ್ಲ ಅಂದರೆ ಅದು ಕ್ರಮೇಣ ನೆಕ್ಸ್ಟ್ ಸ್ಟೇಜಿಗೆ ಹೋಗೋ ಅವಕಾಶ ಜಾಸ್ತಿ ಇದೆ ಮೇಡಮ್.
ತಗೊಂಡಿಲ್ಲ. ಜಾಸ್ತಿ ಅಂತ ಹೋಗುತ್ತೆ. ಹೌದು.
ಹೌದು.
ಇನ್ನು ಕೆಲವ್ರು ಇವಾಗ ನೀವು ಟರ್ನ್ ಮಾಡಿದಾಗ ಈ ಟೈಮಲ್ಲಿ ಬೆನ್ನು ನೋವು ಕಾಣಿಸ್ಕೊಳ್ಳುತ್ತೆ ಅಂತೀರಾ.
ಹ್ಞೂ ಹ್ಞೂ
ಕೆಲವ್ರು ಇವಾಗ ಜಾಸ್ತಿ ಹೊತ್ತು ಕುತ್ಕೊಂಡೇ ಇರ್ತಾರೆ.
ಹೌದು.
ಅಂಥವ್ರಿಗೆ ಇನ್ನು ಸ್ವಲ್ಪ ಹೊತ್ತು ಕುತ್ಕೊಳ್ಳೋಕ್ಕೆ ಆಗಲ್ಲ, ಒಂದು ಹಾಫ್ ಆನ್ ಅವರು ಅದಕ್ಕಿಂತ ಜಾಸ್ತಿ ಅವ್ರಿಗೆ ಕೂರೋಕ್ಕಾಗಲ್ಲ.
ಹ್ಞೂ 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 ಯಾಕೆಂದರೆ ಬ್ಲಡ್ ಫ್ಲೋ ಕಡಿಮೆ ಆಗುತ್ತಲ್ಲ ಮೇಡಮ್.
ಅಂಥದ್ದು ಯಾಕೆ, ಹೆಂಗೆ ಅಂತ?
ಬ್ಲಡ್ ಫ್ಲೋ ಕಡಿಮೆ ಆದಷ್ಟು ಏನಾಗುತ್ತೆ, ಮಸಲ್ಸ್ ಅರೌಂಡ್ the Spine ಏನಿರುತ್ತೋ ನಮ್ಮ ಬ್ಯಾಕಿಗೆ, ಲೋವರ್ ಬ್ಯಾಕಿಗೆ ಸಪೋರ್ಟ್ ಮಾಡ್ತಿರುತ್ತಲ್ಲ, ಅದೆಲ್ಲ ವೀಕ್ ಆಗೋಕ್ಕೆ ಶುರು ಆಗುತ್ತೆ ಓವರ್ ಟೈಮ್.
ಹ್ಞೂ ಹ್ಞೂ ಹ್ಞೂ. ಹೌದು.
ಇದು ರಾತ್ರೋರಾತ್ರಿ ಯಾವುದೂ ಆಗೋದಿಲ್ಲ.
ಹ್ಞೂ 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 ಹ್ಞೂ.
ಇದೇ ರೀತಿಯಲ್ಲಿ ಅವ್ರದ್ದು ಚಟುವಟಿಕೆ ಇದ್ದಾಗ ದಿನದಲ್ಲಿ ಅವ್ರು ಇದೇ ಥರನೇ ಕೆಲಸ ಮಾಡಿಕೊಂಡು ಲಾಂಗ್ ಅವರ್ಸ್ ಕೂತ್ಕೊಂಡೇ ಇರ್ತಾರಲ್ಲ, ಆವಾಗ ಏನಾಗುತ್ತೆ, ಬೈ ಡಿಫಾಲ್ಟು ಅಲ್ಲಿ ಬ್ಲಡ್ ಸರ್ಕ್ಯುಲೇಷನ್ ಕಡಿಮೆ ಆಗಿ ಮಸಲ್ ಮೂವ್ಮೆಂಟ್ಸ್ ರಿಸ್ಟ್ರಿಕ್ಟ್ ಆಗಿ ಟೈಟ್ನೆಸ್ ಶುರುವಾಗಿ ಅಲ್ಲಿಂದ ಸ್ಲೋ ಆಗಿ ಅವರಿಗೆ ಆ ಪರ್ಟಿಕ್ಯುಲರ್ back pain ಹೇಳಿದ್ರಲ್ಲ, ಮೂಮೆಂಟ್ಸು ಏನಿಲ್ಲ ಅಂದ್ರೂ ಸುಮ್ಮನೆ ಕೂತಿದ್ರೂ ಪೇಯ್ನ್ ಬರುತ್ತೆ ಅಂತ ಇದೇ ಕಾರಣಕ್ಕೆ ಬರೋದು.
ಮಾಡ್ತಿದ್ದಾಗ. ಹ್ಞೂ ಹ್ಞೂ ಹ್ಞೂ. ಹಾಂ. ಇಂದ್ರನು ಸುಮ್ಮನೆ ಕೂತಿದ್ರು. ಹೌದು. ಓಕೆ. ಹಾಂ, ಇದರಲ್ಲಿ ಏನಾದರೂ ಟೈಪ್ಸ್ ಇದೆಯಾ ಸರಿ ಬ್ಯಾಕ್ ಪೇನಲ್ಲಿ ಅಂತ?
ಹಾಗೆ ಬ್ಯಾಕ್ ಪೇನಲ್ಲಿ ಹಲವಾರು ಟೈಪ್ಸ್ ಇದೆ.
ಹ್ಞೂ
ಅದರಲ್ಲಿ ಬೇಸಿಕ್ ಇಂಥದ್ದೇ, ಅಂದರೆ ಸೆಡೆಂಟರಿ ಲೈಫ್ ಇದ್ದಾಗ ಒಂದು ನಾರ್ಮಲಾಗಿ ಕಾಣಿಸ್ಕೊಳ್ಳುವಂಥ ಬ್ಯಾಕ್ ಪೇನ್ಸು.
ಹ್ಞೂ
ಇನ್ನೊಂದೇನು ಅಂತಂದರೆ ಇಂಜುರೀಸ್ ಆಗಿ ಬ್ಯಾಕ್ ಪೇನ್ಸ್ ಬಂದಿರ್ಬೋದು. ಯಾವ್ದಾದ್ರು ಸ್ಪೋರ್ಟ್ಸ್ ಆಡಿ ಅವರು ಬಿದ್ದು ಏನಾದ್ರು ಇಂಜುರೀಸ್ ಆಗಿದ್ರೆ ಅದು ಬ್ಯಾಕ್ ಪೇನ್ ಆಗಿ ಕ್ರಿಯೇಟ್ ಆಗಿರ್ಬೋದು.
ಹ್ಞೂ ಹ್ಞೂ ಹ್ಞೂ. ಬಂದಿರ್ಬೋದು.
ಇಲ್ಲಾಂದರೆ ಫಾಲ್, ಎಲ್ಲಿಂದನೋ ಬಿದ್ದಿರ್ತಾರೆ ಮೇಲಿಂದ ಕೆಳಗಡೆ, ಆ ಥರ ಇಂಜುರಿ ಏನಾದ್ರು ಆಗಿರುತ್ತೆ.
ಹ್ಞೂ ಹ್ಞೂ. ಹೌದು ಹೌದು. ಹ್ಞೂ ಹ್ಞೂ
ಅದು ಬಿಟ್ಟು ಮೆಡಿಕಲಿ ಅಂದರೆ ಡಿಜೆನರೇಟಿವ್ ಏನು ಕಂಡೀಷನ್ ಅಂತ ಹೇಳ್ತೀವಿ, ಅಥವಾ ಹರ್ನಿಯೇಟೆಡ್ ಡಿಸ್ಕ್ ಅಂತ ಏನು ಹೇಳ್ತೀವಿ, ಇದೆಲ್ಲ ಮೆಡಿಕಲ್ ಕಂಡೀಷನ್ಸಲ್ಲಿ ಬರುತ್ತೆ.
ಹ್ಞೂ. ಹೌದು. ಹ್ಞೂ ಹ್ಞೂ ಹ್ಞೂ.
ಯಾವಾಗ ಅದೆಲ್ಲ ಡ್ಯಾಮೇಜಸ್ ಆಗುತ್ತೋ ಆವಾಗ ಅದು ಬ್ಯಾಕ್ ಪೇನು ಅಲ್ಲಿ ಅವ್ರಿಗೆ ಶುರು ಆಗುತ್ತೆ ಆ ಥರ.
ಬರುತ್ತೆ. ಮತ್ತು ಕೆಲವರಿಗೆ back pain ಅಂದರೆ ಈಗ ಬೆನ್ನಿನ ಮೇಲ್ಭಾಗದಲ್ಲಿ ಕೆಲವ್ರಿಗೆ ನೋವ್ತಾ ಇರುತ್ತೆ, ಇನ್ನು ಕೆಲವ್ರಿಗೆ ಕೆಳಭಾಗದಲ್ಲಿ ನೋವು ಅಂತ ಹೇಳ್ತಾರೆ. ಅದು ಯಾವ ಥರ ಅಂತ?
ನೋಡಿ, ಬೆನ್ನಲ್ಲಿ ಸರ್ವೈಕಲ್ ಅಂತ ಹೇಳ್ತೀವಿ, ಥೊರಾಸಿಕ್ ರೀಜನ್ ಅಂತ ಹೇಳ್ತೀವಿ, ಲಂಬಾರ್ ರೀಜನ್ ಅಂತ ಹೇಳ್ತೀವಿ, ಮತ್ತು ಟೇಲ್ ಬೋನ್ಗೆ ಸೇಕ್ರಲ್ ರೀಜನ್ ಅಂತ ಹೇಳ್ತೀವಿ.
ಹ್ಞೂ ಹ್ಞೂ. ಓಕೆ.
ಪೋಶ್ಚರ್ ಬೇಸಿಕಲಿ ಇವಾಗ ಎಲ್ಲರೂ ಕಂಪ್ಯೂಟರ್ ಮುಂದೆ ಕೂತ್ಕೊಂಡು ಕೆಲಸ ಮಾಡ್ತಾ ಇರ್ತೀವಿ, ಇಲ್ಲ ಮೊಬೈಲ್ ಕೂತ್ಕೊಂಡಿರ್ತೀವಿ.
ಹ್ಞೂ. ಹೌದು.
ಅವಾಗ ಏನು ಮಾಡ್ತೀವಿ, ನಮ್ಮ ಏನು ಹೆಡ್ ಏನಿದೆ ಪ್ರೊಟ್ರೂಡ್ ಆಗುತ್ತೆ ಮುಂದಕ್ಕೆ.
ಹ್ಞೂ ಹ್ಞೂ.
ನಮಗೆ ಅದು ಗೊತ್ತಾಗೋದಿಲ್ಲ ಆ್ಯಕ್ಚುಲಿ.
ಗೊತ್ತಾಗೋದಿಲ್ಲ. ಹೌದು
ನಾವು ಏನೋ ಒಂದು ಕ್ರಿಯೆ ಮಾಡ್ತಾ ಇರ್ತೀವಿ, ಏನೋ ನೋಡ್ತಾ ಇರ್ತೀವಿ, ಏನೋ ಮಾಡ್ತಾ ಇರ್ತೀವಿ, ನಮಗೆ ಗೊತ್ತಾಗಲ್ಲ ಏನು ಪೋಸ್ಚರಲ್ಲಿದ್ದೀವಿ ಅಂತ.
ಹೌದು. ಹ್ಞೂ
ಅವ್ರು ಈ ಥರನೇ ಲಾಂಗ್ ಡ್ಯೂರೇಷನ್ ಇದ್ದಾಗ ಏನಾಗುತ್ತೆ, ಅಥವಾ ಕಂಪ್ಯೂಟ್ರಲ್ಲಿ ಹಿಂಗೇ ಕೂತ್ಕೊಂಡು ಕೆಲಸ ಮಾಡ್ತಾ ಇರುವಾಗ ಏನಾಗುತ್ತೆ, ಇದ್ರದ್ದು ಕರ್ವೇಚರು ಚೇಂಜ್ ಆಗುತ್ತೆ.
ಹ್ಞೂ.
ಅವಾಗ ಆಟೋಮೆಟಿಕ್ಕಾಗಿ ಆ ಕರ್ವೇಚರ್ನ ಸಪೋರ್ಟ್ ಮಾಡುವಂಥ ಮಸಲ್ಸ್ ಏನಿದೆ ಅದು ತುಂಬಾ ವೀಕ್ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ.
ಹಾಂ. ಹ್ಞೂ. ಓಕೆ.
ಅಂಥವ್ರಿಗೆ upper back pain, cervical pain ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ.
ಹಾಂ, ಬರುತ್ತೆ ಕೆಲವರಿಗೆ.
ಇನ್ನೊಬ್ಬರಿಗೆ ಮಿಡ್ back pain ಅಂತ ಹೇಳ್ತೀವಿ ತೊರಾಸಿಕ್ ರೀಜನಲ್ಲಿ, ಅಂಥವ್ರಿಗೂ ಅಷ್ಟೇ, ಅವ್ರು ಕೂತ್ಕೊಳ್ಳೋಂಥ ಪೋಸ್ಚರ್ ಕರೆಕ್ಟಾಗಿ ಬ್ಯಾಕ್ ಸಪೋರ್ಟ್ ಇಲ್ಲ ಅಂತಂದರೆ ಕಂಪ್ಯೂಟರ್ ಈ ಲೆವೆಲ್ಗೆ ಇರಬೇಕು, ನಾವು ನೋಡಿದ್ರೆ ಐ ಲೆವೆಲ್ಗೆ ಕಂಪ್ಯೂಟರ್ ಸ್ಕ್ರೀನ್ ಬರಬೇಕು.
ಹಾಂ. ಹೌದು. ಹ್ಞೂ ಹ್ಞೂ. ಹೌದು. ಇಟ್ಟಿರುತ್ತೆ. ಹಾಂ.
ನಾವು ಜನರಲಾಗಿ ಏನಿರುತ್ತೆ ಕೆಳಗಡೆ ಇರುತ್ತೆ.
ಕೆಳಗಡೆ ಇರುತ್ತೆ. ಹೌದು.
ಅದನ್ನು ನಾವು ಇದು ಮಾಡೋಕ್ಕೋಗಿ ಅದಕ್ಕೆ ಅನುಗುಣವಾಗಿ ನಾವು ನಮ್ಮ ಶರೀರನ ನಾವು ಏನು ಮಾಡ್ತೀವಿ, ಚೇಂಜ್ ಮಾಡ್ಕೊಳ್ತೀವಿ.
ಹ್ಞೂ. ಬೆಂಡಾಗಿರ್ತೀವಿ. ಬದಲಾಯಿಸ್ಕೊಂಡಿರ್ತೀವಿ, ಚೇಂಜ್ ಮಾಡ್ಕೊಂಡಿರ್ತೀವಿ.
ಆವಾಗ ಮಿಡ್ ಬ್ಯಾಕಲ್ಲಿ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ.
ಹೌದು.
ಎಷ್ಟೊಂದು ಜನ ಕೂತಿರ್ತಾರೆ, ಬ್ಯಾಕ್ ಸಪೋರ್ಟ್ ಇರಲ್ಲ, ಅವ್ರ ಲೋವರ್ ಬ್ಯಾಕು ಇದೇ ಕಾರಣಕ್ಕೆ ಪೇಯ್ನ್ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ.
ಹ್ಞೂ
ಯಾಕಂದರೆ ಲೋವರ್ ಬ್ಯಾಕಿಗೆ ಸಪೋರ್ಟ್ ಇರೋದಿಲ್ಲ, ಅಲ್ಲಿರೋ ಮಸಲ್ಸ್ ಕೂಡ ಇದೇ ಕಾರಣದಲ್ಲಿ ವೀಕ್ ಆಗುತ್ತೆ, ಸ್ಲೋ ಆಗಿ ಅದು ಬ್ಯಾಕ್ ಪೇನು ಟರ್ನ್ ಆಗುತ್ತೆ.
ಹ್ಞೂ. ಹೌದು. ಹ್ಞೂ ಹ್ಞೂ. ಬರುತ್ತೆ.
ಹಾಗೆ
ಸೊ ಅದಕ್ಕೇನಾದರೂ ವ್ಯಾಯಾಮಗಳಿದೆಯಾ ಅಂತ ಸರ್? ಇವಾಗ ಮೇಲ್ಭಾಗ ಮತ್ತು ಕೆಳಭಾಗದ ನೋವು ಅದಕ್ಕೆಲ್ಲ.
ವ್ಯಾಯಾಮ ಅಂದರೆ ಹೌದು, ವ್ಯಾಯಾಮ ಬೆಸ್ಟ್ ವ್ಯಾಯಾಮ ಅಂತಂದರೆ ಪೋಸ್ಚರ್ ಕರೆಕ್ಷನ್ಸ್ ಅಂತ ಹೇಳ್ತೀವಿ.
ಹ್ಮ್
ನಾವು ಕೂತಿರೋ ವಿಧಾನ ನಾವು ಚೇಂಜ್ ಮಾಡಿಕೊಂಡ್ರೆ, ಇವಾಗ ನಾವು ಕೆಲಸ ಮಾಡ್ತಾಯಿದ್ವಿ, ಅದು ಇಷ್ಟು ಅವರ್ ಮಾಡಲೇಬೇಕು, ಇಷ್ಟು ಗಂಟೆಗಳು ನಾವು ಎದ್ದು ಎಲ್ಲೂ ಓಡಾಡೋಕ್ಕಾಗಲ್ಲ ಅಂದರೆ ಅಟ್ಲೀಸ್ಟು ನಾವು ಕೂತಿರೋಂಥ ಚೇರ್ ಇರ್ಬೋದು, ಬ್ಯಾಕ್ ಸಪೋರ್ಟ್ ಇರ್ಬೋದು, ಅಥವಾ ಟೇಬಲ್ ಇರ್ಬೋದು, ನಾವು ಇಡುವಂಥ ಯಾವುದೇ ಥರದ ಕಂಪ್ಯೂಟರ್ ಇರ್ಬೋದು, ಅದನ್ನೆಲ್ಲ ನಮ್ಮ ಸ್ಪೈನು ಎಷ್ಟು ನ್ಯೂಟ್ರಲ್ ಪೊಸಿಷನ್ ನಾವು ಇಟ್ಕೋಬೋದೋ ಆ ಲೆವೆಲ್ಗೆ, ನ್ಯಾಚುರಲಾಗಿ ಏನು ನ್ಯೂಟ್ರಲ್ ಪೊಸಿಷನ್ ಇದೆಯೋ ಆ ಲೆವೆಲ್ಗೆ ಏನು ಬೇಕೋ ಅದೆಲ್ಲ ನಾವು ಚೇಂಜಸ್ ಮಾಡಿಕೊಂಡು ಪ್ರತಿ 1 ಗಂಟೆ ಅಥವಾ 1.5 ಗಂಟೆಗೆ ಸ್ವಲ್ಪ ಎದ್ದು ಮೂವ್ಮೆಂಟ್ ಮಾಡೋದಾಗಲಿ, ಲೈಟಾಗಿ ಸ್ಟ್ರೆಚ್ ಮಾಡೋದಾಗಲಿ, ಸ್ವಲ್ಪ ಫಾರ್ವರ್ಡ್ ಬೆಂಡಿಂಗ್ ಏನಾದ್ರು ಮಾಡೋದು, ಕೂತ ಜಾಗದಲ್ಲೂ ಮಾಡ್ಬೋದು.
ಹ್ಮ್ ಅಂದ ಹೌದು. ಹ್ಮ್ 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 ಮಾಡ್ಕೋಬೇಕು. ಹ್ಮ್ ಹೌದು. ಹ್ಮ್ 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 ಹ್ಮ್
ಅಂಥದ್ದನ್ನ ಮಾಡಿಬಿಟ್ಟು ತಿರ್ಗಾ ಅವ್ರು ರೀಸ್ಟಾರ್ಟ್ ಮಾಡಿದ್ರೆ ಅವ್ರಿಗೆ ಈ ಥರ ಇಶ್ಯೂಸ್ ಬರೋದಿಲ್ಲ.
ಹ್ಮ್ ಬರಲ್ಲ.
ಯಾವಾಗ ನಾನ್ ಸ್ಟಾಪು ಯಾವುದೇ ಥರದ್ದು ಕ್ರಿಯೆ ಇರೋದಿಲ್ಲ ಆ ಒಂದು ಜಾಗಕ್ಕೆ, ಆವಾಗ ಏನಾಗುತ್ತೆ, back pain ಶುರು ಆಗೋದಂತೂ ಖಂಡಿತ ಮೇಡಮ್.
ಹ್ಮ್ ಹ್ಮ್ ಹೌದು.
ಹಾಗೆ.
ಈಗ ಕೆಲವರು ನಿಂತ್ಕೊಂಡಿರ್ತಾರೆ, ಬೆಂಡಾಗಿ ನಿಂತ್ಕೊಂಡಿರ್ತಾರೆ, ಸರಿಯಾದ ಪೊಸಿಷನಲ್ಲಿ ನಿಂತಿರಲ್ಲ.
ಹ್ಞೂ ಹ್ಞೂ ಹ್ಞೂ
ಆ ಥರದ್ರಿಂದ ಏನಾದರೂ ಬೆನ್ನು ಕಾಣಿಸ್ಕೊಳ್ಳುತ್ತಾ ಅಂತ?
ಹೌದು, ಅದರಲ್ಲೂ ಏಕೆ ಅಂತಂದರೆ ಇಂಬ್ಯಾಲೆನ್ಸ್ ಅಂತ ಹೇಳ್ತೀವಿ, ಮಸಲ್ ಇಂಬ್ಯಾಲೆನ್ಸಸ್ ಅಂತ.
ಹ್ಮ್ ಹೌದು. ಹ್ಮ್
ಎಷ್ಟೊಂದು ಜನ ಒಂದು ಕಾಲ ಮೇಲೆ ತುಂಬ ತೂಕ ಇರುತ್ತೆ, ಇನ್ನೊಂದು ಕಾಲ ಮೇಲೆ ತೂಕ ಇರಲ್ಲ.
ಹ್ಮ್ ಇರಲ್ಲ.
ಎಸ್ಪೆಷಲಿ ಯಾರು ನಿಂತ್ಕೊಂಡು ಕೆಲಸ ಮಾಡೋರು ಇದ್ದರೆ, ಲಾಂಗ್ ಅವರ್ಸ್ ಅವ್ರು ನಿಂತೇ ಕೆಲಸ ಮಾಡೋ ಥರ ಇತ್ತು ಅಂದರೆ ಅವ್ರದ್ದು ವೆಯ್ಟ್ ಏನು ಮಾಡ್ತಾರೆ, ಒಂದು ಕಡೆಗೆ ಶಿಫ್ಟ್ ಮಾಡಿ ಅದು ಸಬ್ಕಾನ್ಷಿಯಸ್ ಆಗುತ್ತೆ.
ಹ್ಮ್ ಹ್ಮ್
ಇದೆಲ್ಲ ನಾವು ಕಾನ್ಷಿಯಸ್ಸಾಗಿ ಯಾವುದೂ ಮಾಡೋದಿಲ್ಲ.
ಹ್ಮ್ ಹೌದು.
ನಾವು ಮಾಡ್ತಾ ಇರೋ ಕೆಲಸದ ಮೇಲೆ ನಮ್ಮ ಧ್ಯಾನ ಎಷ್ಟಿರುತ್ತೆ ಅಂತಂದರೆ, ನಮ್ಮ ಶರೀರದ್ದು ಯಾವ ಭಾಗ ಯಾವ ಕಡೆ ವಾಲ್ತಾ ಇದೆ ಅಂತ ಅಂದ್ಬಿಟ್ಟು ನಮಗೆ ಗೊತ್ತಿರಲ್ಲ.
ಹ್ಮ್
ಸೊ ಹಾಗಾಗಿ ಬೈ ಡಿಫಾಲ್ಟ್ ಅವರು ಆ ಪೋಸ್ಚರ್ನೇ ಅವಲಂಬಿಸ್ಕೊಬಿಟ್ಟಿರ್ತಾರೆ.
ಗೊತ್ತಿರೋದಿಲ್ಲ. ಹ್ಮ್
ಆ ಥರ ನಿಂತ್ಕೊಂಡ್ರೆ ಅವರು ಈಸಿಯಾಗಿ ಕೆಲಸ ಮಾಡೋ ಥರ ಅದು ಏನಾಗುತ್ತೆ, ರಿಸ್ಟ್ರಿಕ್ಟ್ ಆಗಿಬಿಟ್ಟಿರುತ್ತೆ.
ಓಕೆ.
ಆವಾಗ ಅದ್ರದ್ದು ಆಪೋಸಿಟ್ ಮಸಲ್ಸ್ ಏನಿರುತ್ತೋ ಅದೆಲ್ಲ ವೀಕ್ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ.
ಹಾಂ. ಹ್ಮ್ ಹ್ಮ್
ಅದು ಬ್ಯಾಕ್ ಪೇನ್ಗೆ ಒನ್ ಆಫ್ the reason ಆಗಿ ಸ್ಟಾರ್ಟ್ ಆಗುತ್ತೆ. ಹಾಗೆ ಮೇಡಮ್.
ಹ್ಮ್ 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 ಈ ಮಂದ ಬೆನ್ನು ನೋವು ಅಂತ ಹೇಳ್ತಾರೆ, ಅದು ಯಾಕೆ ಬರುತ್ತೆ ಮತ್ತೆ ಹೇಗೆ ಬರುತ್ತೆ ಅಂತ?
ಮೈಲ್ಡ್ back pain ಎಲ್ಲ ಏನಕ್ಕೆ ಬರುತ್ತೆ ಅಂತಂದರೆ, ನಮ್ಮ ಡೇ ಟು ಡೇ ಆ್ಯಕ್ಟಿವಿಟಿಯಲ್ಲಿ ಯಾವುದಾದ್ರೂ ಒಂದು ಏನು ಹೇಳ್ತಾರೆ, ಸಡನ್ ಮೂಮೆಂಟ್ಸ್ ಅಂತ ಏನು ಹೇಳ್ತೀವಿ.
ಹ್ಮ್ ಹೌದು.
ಎಲ್ಲೋ ಇವಾಗ ನೋಡಿ, ಫಾರ್ ಎಕ್ಸಾಂಪಲ್ಲು ನಾವು ಸ್ನಾನ ಮಾಡ್ತಾಯಿದ್ದೀವಿ ಅಂತ ತಿಳ್ಕೊಳ್ಳೋಣ ಒಂದು ಎಕ್ಸಾಂಪಲ್ಗೆ.
ಹ್ಮ್ ಹ್ಮ್
ನಾವು ನೀರು ತೊಗೊಳ್ಳೋಕ್ಕೆ ಹಿಂಗೆ ಬಗ್ಗಿದ್ವಿ, ಸಡನ್ ಮೂಮೆಂಟ್ ಆಯ್ತದು.
ಸಡನ್ನಾಗಿ ಹೋಗ್ಬಿಡ್ತೀವಿ. ಹಾಂ, ಮೂವ್ಮೆಂಟ್ ಆಯ್ತು.
ಆವಾಗ ಅದು ಪೇಯ್ನ್ ಸ್ಟಾರ್ಟ್ ಆಗುತ್ತೆ, ಕ್ಯಾಚ್ ಆಗಿರೋ ಥರ ಆಗುತ್ತೆ, ಪೇಯ್ನ್ ಸ್ಟಾರ್ಟ್ ಆಗುತ್ತೆ, ಅದು ಅಷ್ಟು ಬೇಗ ಹೋಗೋದಿಲ್ಲ.
ಹಾಂ ಹಾಂ ಹಾಂ.
ಎಷ್ಟೊಂದು ಸಲ ಏನಾಗುತ್ತೆ, ಸ್ಮಾಲ್ ಪೇಯ್ನ್ಸು ವೀಕು ಸ್ಟ್ರೆಚ್ ಆಗುತ್ತೆ. ನಾವು ಯಾವುದೇ ಥರ ಮೆಡಿಕೇಷನ್ ಆಗ್ಬೋದು ಅಥವಾ ರಿಲ್ಯಾಕ್ಸೆಂಟ್ ಜೆಲ್ಸ್ ಇರುತ್ತಲ್ಲ, ಅದೆಲ್ಲ ಹಾಕಿದ್ರೂ ಕೂಡ ಅದು ಸರಿ ಹೋಗೋದಿಲ್ಲ.
ಹ್ಮ್ ಹ್ಮ್ ಹ್ಮ್
ಯಾಕಂದರೆ ಮಸಲ್ಸ್ ವೀಕ್ ಇದ್ದಾಗ ಈ ಥರದ್ದೆಲ್ಲ ಅನ್ನೆಸೆಸರಿ ಮೂಮೆಂಟ್ಸ್ ಆಗಿ ನಮ್ಗೆ ಅದು ಕ್ಯಾಚು ಅಥವಾ ಸ್ಪ್ಯಾಸಮ್ಸು ಈ ಥರ ಎಲ್ಲ ಆದಾಗ ಅದು ಲಾಂಗ್ ಏನು ಪೀರಿಯಡು ಪ್ರೊಲಾಂಗ್ ಆಗುತ್ತೆ ಆ ಪೇಯ್ನು.
ಹ್ಮ್ ಓಕೆ.
ಅದನ್ನು ಸರಿಪಡಿಸ್ಕೋಬೇಕು ಅಂದರೆ ಅದೇ ಮೈಲ್ಡ್ ಪೇಯ್ನು ಇದೆಲ್ಲ ಇದ್ದಾಗ ಸ್ವಲ್ಪ ಸ್ಟ್ರೆಚಸ್ ಬಗ್ಗೆ ಆ ಪರ್ಟಿಕ್ಯುಲರ್ ರೀಜನಲ್ಲಿ ನಾವು ಸ್ವಲ್ಪ ಲೈಟ್ ಮಸಾಜ್ ಮಾಡೋದಾಗಲಿ ಇಂಥದ್ದೆಲ್ಲ ಮಾಡಿ, ಮತ್ತು ಈ ಮಸಲ್ ರಿಲ್ಯಾಕ್ಸೆಂಟ್ ಜೆಲ್ಸ್ ಏನಿದೆ ಅದೆಲ್ಲ ಅಪ್ಲೈ ಮಾಡಿದಾಗ ತಿರ್ಗಾ ವಾಪಸ್ ಬ್ಲಡ್ ಸರ್ಕ್ಯುಲೇಷನ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ.
ಹ್ಮ್ ಹ್ಮ್
ಅವಾಗ ಮಸಲ್ಸ್ ಫ್ಲೆಕ್ಸಿಬಲ್ ಆಗುತ್ತೆ, ಅವಾಗ ಸ್ಲೋ ಆಗಿ ಅದು ಪೇಯ್ನ್ ರಿಲ್ಯಾಕ್ಸ್ ಆಗುತ್ತೆ.
ಕಮ್ಮಿ ಆಗ್ತಾ ಬರುತ್ತೆ.
ಸೊ ಮೈಲ್ಡ್ ಪೈನ್ ಶುರು ಆಗೋದು ಈ ಥರ ಸೂಕ್ಷ್ಮವಾಗಿ ಸ್ಟಾರ್ಟ್ ಆಗಿ ಅದು ಸರಿ ಹೋದರೆ ಸರಿ ಹೋಯ್ತು, ಇಲ್ಲ ಅಂತಂದರೆ ಅದಿನ್ನೂ ಹಂಗೆ ರೇಡಿಯೇಟಿಂಗ್ ಆಗಿ ಕೆಳಗಡೆ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ.
ಹ್ಮ್ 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 ಜಾಸ್ತಿ ಆಗುತ್ತೆ.
ಹೌದು
ಹೌದು. ಈ ಬೆನ್ನೋವಿನಲ್ಲೂ ಕೂಡ ಈ ಥರ ಟೈಪ್ಸ್ ಇದ್ದಾವೆ. ಈ ಮಂದ ಅಂತಂದರೆ ಹಿಂಗೆ ಅಂತ ಹೇಳಿದ್ರೆ ನೀವು.
ಹೌದು.
ಈಗ ಕೆಲವರು ಪ್ರಯಾಣ ಮಾಡಬೇಕಾದ್ರೆ ಬೆನ್ನೋವು ಬರ್ಬೋದು, ಅದು ಪ್ರಯಾಣ ಬೆನ್ನೋವು ಅಂತ ಹೇಳ್ತಾರೆ, ಅದು ಯಾವ ರೀತಿ ಅಂತ?
ಹ್ಞೂ ಇವಾಗ ನೋಡಿ, ಅವ್ರು ಕೂತಿರೋ ಪೋಸ್ಚರ್, ಇವಾಗ ಪ್ರಯಾಣ ಮಾಡಬೇಕಾದ್ರೆ ಒಂದು ಪರ್ಟಿಕ್ಯುಲರ್ ಪೋಸ್ಚರ್, ಬಸ್ಸಲ್ಲಿ ಹೋಗ್ತಾ ಇದ್ದಾರೆ ಅಂತ ತಿಳ್ಕೊಳ್ಳೋಣ.
ಹೌದು ಹೌದು, ಕೂತಿರ್ತಾರೆ.
ಒಂದು 6 ಅವರ್ 8 ಅವರ್ ಜರ್ನಿ ಇದೆ, 10 ಅವರ್ ಜರ್ನಿ ಇದೆ ಅಂದರೆ ಅವ್ರು ಒಂದೇ ಪೋಸ್ಚರಲ್ಲೇ ಕೂತಿರ್ತಾರೆ, ಯಾವುದೇ ಥರದ ಮೂವ್ಮೆಂಟ್ಸ್ ಇರಲ್ಲ.
ಹೌದು ಹೌದು, ಕರೆಕ್ಟು. ಹ್ಞೂ
ಕಡಿಮೆ ಅಂತಂದ್ರೂ ಒಂದು 5 ಅವರ್ ಆದ್ರೂ ಅವರು ಒಂದೇ ಪೋಸ್ಚರಲ್ಲಿ ಕೂತಿರ್ತಾರೆ.
ಹ್ಞೂ
ಸೊ ಹಾಗಾಗಿ ಏನಾಗುತ್ತೆ, ನಾನು ಆವಾಗಲೇ ಹೇಳ್ದಾಗೆ ಬ್ಲಡ್ ಸರ್ಕ್ಯುಲೇಷನ್ ರಿಸ್ಟ್ರಿಕ್ಟ್ ಆಗುತ್ತೆ.
ಹ್ಞೂ
ಮಂಡಿ ಇರ್ಬೋದು, ನಮ್ಮ ಪಾದ ಇರ್ಬೋದು, ಲೋವರ್ ಬ್ಯಾಕ್ ಇರ್ಬೋದು.
ಹೌದು.
ನೋಡಿ, ಬೇಕಾದ್ರೆ ಲಾಂಗ್ ಡಿಸ್ಟೆನ್ಸ್ ಜರ್ನಿ ಮಾಡೋರಿಗೆಲ್ಲ ಜರ್ನಿ ಆದಮೇಲೆ ಕಾಲೆಲ್ಲ ಊದ್ಕೊಂಡಿರುತ್ತೆ, ರಕ್ತ ಅಲ್ಲಿಗೆ ಹೋಗಿ ಅದು ಸರ್ಕ್ಯುಲೇಷನ್ನು ಸ್ಟಾಪ್ ಆಗಿರುತ್ತೆ, ವಾಪಸ್ ಬಂದಿರಲ್ಲ ತಿರ್ಗಿ ವಾಪಸ್ಸು ಹಾರ್ಟ್ಗೆ.
ಹ್ಞೂ ಊದ್ಕೊಂಡಿರುತ್ತೆ ಕೆಲವರು. ಹೌದು ಹೌದು. ಹ್ಞೂ ಕರೆಕ್ಟ್. ಹ್ಞೂ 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 ಹ್ಞೂ
ಸೊ ಅಂಥವ್ರಿಗೆ ಸ್ವೆಲ್ಲಿಂಗ್ ಬಂದಿರುತ್ತೆ by default. So long distance travel ಮಾಡೋರಿಗೆ ಇದೆಲ್ಲ ಒಂದು ಸಾಮಾನ್ಯ ಅವರು, yes, because of the posture especially, plus ಏನು ಮೂಮೆಂಟ್ ಇಲ್ಲದೆ ಇರೋದ್ರಿಂದ ಆ ಮಸಲ್ಸ್ ಮೇಲೆ ಜಾಸ್ತಿ ಒತ್ತಡ ಬಿದ್ದು ಅವ್ರಿಗೆ ಪೇಯ್ನ್ ಶುರು ಆಗುತ್ತೆ.
ಕಾಮನ್. ಹ್ಞೂ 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 ಓಕೆ ಓಕೆ.
ಟ್ರಾವೆಲಿಂಗ್ ಪೇಯ್ನ್ ಅಂತ ಇದೇ ಹೇಳ್ತಾರೆ. ಹಾಗೆ
ಆಮೇಲೆ ಮರಗಟ್ಟುವಿಕೆ ಬೆನ್ನು ನೋವು ಅಂತ ಹೇಳ್ತಾರೆ, ಅದು ಹೇಗೆ ಅಂತ?
ಮರಗಟ್ಟುವಿಕೆ ಅಂತಂದರೆ ಇವಾಗ ಏನು ಹೇಳಲಿ ನಾನು ಅದಕ್ಕೆ, ಕಂಪ್ಲೀಟಾಗೆ ಅದು ಆ್ಯಕ್ಯೂಟ್ ಪೇಯ್ನ್ಗೆ ಅದು ನೆಕ್ಸ್ಟು ಹೋಗಿರುತ್ತೆ.
ಹ್ಞೂ
ಅಂದರೆ ಸ್ಮಾಲ್ ಪೇಯ್ನ್ ಎಲ್ಲೋ ಸ್ಟಾರ್ಟ್ ಆಗಿರುತ್ತೆ. ಫಾರ್ ಎಕ್ಸಾಂಪಲ್ ಯಾವಾಗಲೂ ಬಿದ್ದಿರ್ತಾರೆ, ಅದಕ್ಕೆ ಚಿಕ್ಕ ಪುಟ್ಟದೇನೋ ಮೆಡಿಕೇಷನ್ಸು ಅದು ಇದೆಲ್ಲ ಮಾಡ್ಕೊಂಡಿರ್ತಾರೆ.
ಹ್ಞೂ ಚಿಕ್ಕ ಪುಟ್ಟ ಗಾಯ ಆಗಿರುತ್ತೆ. ಹೌದೌದು.
ಆದರೆ ಅದನ್ನು ಕಂಪ್ಲೀಟಾಗಿ ಗುಣಪಡಿಸ್ಕೊಳ್ಳೋಕೆ ಏನು ಮಾಡಿರಬೇಕು, ಎಸ್ಪೆಷಲಿ ಕೋರ್ ಮಸಲ್ ಸ್ಟ್ರೆಂಥನಿಂಗ್ ಇರ್ಬೋದು ಅಥವಾ ಫ್ಲೆಕ್ಸಿಬಿಲಿಟಿ ಸ್ಟ್ರೆಚಸ್ ಇರ್ಬೋದು, ಇದೆಲ್ಲ ಮಾಡಿ ಅದನ್ನು ಕಂಪ್ಲೀಟ್ ಗುಣಪಡಿಸ್ಕೊಂಡಿರಲ್ಲ.
ಹ್ಞೂ ಹ್ಞೂ ಹ್ಞೂ
ಅದೇನಾಗುತ್ತೆ, ಸ್ಲೋವಾಗೆ ಓವರ್ the time ಏನಾಗುತ್ತೆ, ಅದು ಆ್ಯಕ್ಯೂಟ್ ಪೇಯ್ನ್ಗೆ ಅದು ಡೆವಲಪ್ ಆಗುತ್ತೆ. ಒಂದು ದಿವಸ ಕಂಟಿನ್ಯೂಸ್ ಆಗಿ 24 ಅವರ್ಸ್ ಪೇಯ್ನ್ ಇರುತ್ತೆ, ನೀವು ಟ್ಯಾಬ್ಲೆಟ್ ತೊಗೊಳ್ತೀರಾ, ಆವಾಗ ಏನಾಗುತ್ತೆ ಸಪ್ರೆಸ್ ಆಗುತ್ತೆ ಪೇಯ್ನು.
ಸ್ವಲ್ಪ ಹೌದು.
2 ದಿವಸ ಬಿಟ್ಟು ತಿರ್ಗಾ ಅದೇ ಪೇಯ್ನ್ ಹಂಗೆ ಕಂಟಿನ್ಯೂ ಆಗುತ್ತೆ.
ಮತ್ತೆ ತಿರುಗಿ ಹೌದು ಹೌದು.
ಅದು ವೀಕ್ಸ್ ಟುಗೆದರ್ ಹೋಗ್ತಾ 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 ಏನಾಗುತ್ತೆ, ಅದು ಕ್ರಾನಿಕ್ ಪೇಯ್ನ್ಗೆ ಡೆವಲಪ್ ಆಗುತ್ತೆ.
ಹ್ಞೂ
ಜನರಲ್ಲಾಗೆ ಏನಂತಂದರೆ ಸಬ್ ಆ್ಯಕ್ಯೂಟು, ಆ್ಯಕ್ಯೂಟ್ ಪೇನಿಂದ ಸ್ಟಾರ್ಟ್ ಆಗಿ ಸಬ್ ಆ್ಯಕ್ಯೂಟ್ಗೆ ಹೋಗಿ ಆಮೇಲೆ ಕ್ರಾನಿಕ್ಗೆ ಹೋಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಸೊ ಎಲ್ಲಿ ಒಂದು ಫ್ಯೂ ಡೇಸಿಂದ ವೀಕ್ಸ್ವರೆಗೂ ಇರುತ್ತೆ ಆ್ಯಕ್ಯೂಟ್ ಪೇಯ್ನಲ್ಲಿ.
ಹ್ಞೂ
ನೆಕ್ಸ್ಟು ಅದನ್ನೇನು ನಾವು ಅದು ಅವಾಗಿಂದ ಅವಾಗಲೇ ನಾವು ಸರಿಪಡಿಸ್ಕೊಳ್ಳಿಲ್ಲ, ಯಾವುದೇ ಥರದ ಕ್ರಮ ತಗೊಳ್ಳಿಲ್ಲ ಅಂದರೆ ಅದೇನಾದ್ರು ಸಬ್ ಆ್ಯಕ್ಯೂಟ್ಗೆ ಹೋಗುತ್ತೆ.
ತಗೊಳ್ಳಿಲ್ಲ ಅಂದರೆ ಹ್ಞೂ
ಫ್ಯೂ ವೀಕ್ಸಿಂದ 12 ವೀಕ್ಸ್ವರೆಗೂ ಅದು ಪುಷ್ ಆಗ್ಬೋದು, ಕಂಟಿನ್ಯೂಸ್ ಆಗಿ ಅದು ಪೇಯ್ನ್ ಕಾಣಿಸ್ಕೊಳ್ತಾ ಇರ್ಬೋದು.
ಕಾಣಿಸ್ಕೊಳ್ಬೋದು. ಹ್ಞೂ
ಅದನ್ನು ನಾವು ಅಲ್ಲೂ ಏನೂ ಮಾಡಲಿಕ್ಕಾಗಲಿಲ್ಲ ಅಂತಂದಾಗ ಅದು ಕ್ರಾನಿಕ್ ಹೋಗುತ್ತೆ.
ಹ್ಞೂ
ಕ್ರಾನಿಕ್ ಆದಾಗ anything more than 12 weeks it's a chronic ailment ಅಂತ ಹೇಳ್ತೀವಿ.
ಹ್ಞೂ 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 ಹ್ಞೂ
ಆವಾಗ ಅಷ್ಟರಲ್ಲಿ ಏನಾಗಿರುತ್ತೆ, ಮೋಸ್ಟ್ ಪ್ರಾಬ್ಲಿ ಎಲ್ಲ ಒಳಗಡೆ ಡ್ಯಾಮೇಜಸ್ ಆಗಿರುತ್ತೆ.
ಹ್ಞೂ ಹ್ಞೂ
ಸೊ MRIಸು, CT scans ಇದೆಲ್ಲ ಮಾಡಿ ಡಾಕ್ಟರ್ಸು ನಿಮಗೆ ನೋಡಿದಾಗ ಅವರು ಅವಾಗ ಹೇಳ್ತಾರೆ ಏನು ರಿಯಲ್ ಕಾಸು ನಿಮ್ಮ ಬ್ಯಾಕ್ ಪೇನ್ಗೆ ಅಂತ.
ಹ್ಞೂ ಹ್ಞೂ
ಸೊ ಮರಗಟ್ಟುವಿಕೆ ಈ ಥರ ಒಂದು ಸಿಚುವೇಶನ್ ಕ್ರಿಯೇಟ್ ಮಾಡುತ್ತೆ ಮುಂದೆ.
ಒಂದು ಬರುತ್ತೆ.
ಹೌದು.
ಓಕೆ, ಕೆಲವ್ರಿಗೆ ತುಂಬ ಬೆನ್ನು ನೋವು ಚುಚ್ಚಿದಂಗೆ ಆಗುತ್ತೆ, ಒಂಥರ ಇರುವಿಕೆ ನೋವು ಅಂತ ನಾವು ಹೇಳ್ತೀವಿ, ಆ ಥರ ಕಂಡು ಬರುತ್ತೆ, ಅದು ಯಾಕೆ ಅಂತ?
ಹ್ಞೂ ಹಾಂ, ಕರೆಕ್ಟ್. <laughs> ಅದ್ಯಾಕೆ ಅಂತಂದರೆ ನರ್ವ್ ಕಂಪ್ರೆಷನ್ ಅಂತ ಹೇಳ್ತೀವಿ, ನಮ್ನೆಸ್ ಅಂತ ಹೇಳ್ತಾರೆ.
ಹ್ಞೂ. ಹೌದು.
ಪರ್ಟಿಕ್ಯುಲರ್ ಫಿಂಗರ್ಸು ಕಾಲಲ್ಲಿರ್ಬೋದು ಅಥವಾ ಕೈಲಿರ್ಬೋದು, ಈ ಟಿಂಗ್ಲಿಂಗ್ ಫೀಲಿಂಗ್ ಆಗುತ್ತೆ, ಇಲ್ಲಾಂದರೆ ಮುಳ್ಳು ಚುಚ್ಚಿದಾಗೆ ಫೀಲ್ ಆಗ್ತಾ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಅದೆಲ್ಲ ಯಾಕೆ ಆಗುತ್ತೆ ಅಂತಂದರೆ, ನಮ್ಮ ಸೆಂಟ್ರಲ್ ನರ್ವಸ್ ಸಿಸ್ಟಮ್ ಏನು ಸ್ಪೈನಲ್ ಕಾರ್ಡ್ ಒಳಗಡೆಯಿಂದ ಹೋಗಿರುತ್ತೋ ಅಲ್ಲಿ ನರ್ವು ಕಂಪ್ರೆಸ್ ಆಗಿರುತ್ತೆ.
ಹ್ಞೂ
ಅದಕ್ಕೆ ಯಾವ್ದು ಬೇಕಾದ್ರೂ ರೀಸನ್ ಆಗ್ಬೋದು.
ಹ್ಞೂ
Over weight for example, okay, ಅದು ಒನ್ ಆಫ್ the reasons.
ಹ್ಞೂ ಹ್ಞೂ ಹ್ಞೂ
ಯಾಕಂದರೆ ತುಂಬ ಓವರ್ ವೇಟ್ ಇದ್ದಾಗ ಸ್ಪೈನಲ್ ಕಾರ್ಡ್ ಮೇಲೆ ಕಂಪ್ರೆಷನ್ ಜಾಸ್ತಿ ಆಗುತ್ತೆ, ಒತ್ತಡ ಜಾಸ್ತಿ ಆಗುತ್ತೆ.
ಹ್ಞೂ
ಎಲ್ಲ ನರ್ವ್ಸು ಕಾರ್ಡ್ ಒಳಗಡೆಯಿಂದ ಹೋಗಿರೋದ್ರಿಂದ ಡಿಸ್ಕ್ ಏನಾಗುತ್ತೆ, ಕಂಪ್ರೆಸ್ ಆಗಿ ಅದು ಏನಾಗುತ್ತೆ, ನರ್ವ್ ಮೇಲೆ ಪ್ರೆಷರ್ ಆಗ್ತಾ ಇರುತ್ತೆ.
ಹ್ಞೂ ಪ್ರೆಷರ್ ಆಗುತ್ತೆ, ಹೌದು.
ಯಾವಾಗ ನರ್ವ್ ಮೇಲೆ ಪ್ರೆಷರ್ ಹಾಕುತ್ತೋ ಆವಾಗ ಈ ಥರ ನಂಬ್ನೆಸ್ಸು, ಆಮೇಲೆ ಮುಳ್ಳು ಚುಚ್ಚೋ ಥರ ಫೀಲಿಂಗ್ ಆಗೋದು, ಆಮೇಲೆ ಪೇಯ್ನ್ ರೇಡಿಯೇಟ್ ಆಗೋದು, ಒಂದು ಕಡೆಯಿಂದ ಪೇಯ್ನ್ ಹಂಗೇ ಕೆಳಗಡೆವರೆಗೂ ಹೋಗಿರುತ್ತೆ.
ಹ್ಞೂ ಹ್ಞೂ ಚುಚ್ಚಂಗಾಗುತ್ತೆ, ಹೌದು. ಹ್ಞೂ ಹ್ಞೂ
ಸೊ ಇದೆಲ್ಲ ಕಾರಣ ನರ್ವ್ ಕಂಪ್ರೆಷನಿಂದ ಆಗುತ್ತೆ ಮೇಡಮ್.
ಹ್ಞೂ ಹ್ಞೂ ಹ್ಞೂ
ಇದು ಆ ಒಂದು ಇದಕ್ಕೆ ರೀಸನ್ ಅಂತ ಹೇಳ್ಬೋದು.
ಓಕೆ. ಈ ಬೆನ್ನು ನೋವಿಂದ ಸೊಂಟ ನೋವೇನಾದರೂ ಬರುತ್ತಾ ಅಂತ?
ಜನರಲ್ಲಾಗೆ ಇದು ಹೆಂಗೆ ಅಂತಂದರೆ, ಏನು ಹೇಳ್ತಾರೆ, ರೆಫರ್ಡ್ ಪೇಯ್ನ್ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ
ಒಂದು ಜಾಗದಲ್ಲಿ ಸ್ಟಾರ್ಟ್ ಆಗಿ ಇನ್ನೊಂದು ಜಾಗಕ್ಕೆ ಅದು ಶಿಫ್ಟ್ ಆಗಿರುತ್ತೆ.
ಹ್ಞೂ
ಫಾರ್ ಎಕ್ಸಾಂಪಲ್, ಯಾರಿಗಾದ್ರು ಕಿಡ್ನಿ ಇದೇನಾದ್ರು ಇಶ್ಯೂ ಇತ್ತು ಅಂತಂದರೆ, ಪ್ರಾಬ್ಲಮ್ ಇರೋದು ಕಿಡ್ನಿಯಲ್ಲಿ, ಆದರೆ ಅವ್ರಿಗೆ ಪೇಯ್ನು ಆ ಕಡೆ ಬರ್ತಾ ಇರುತ್ತೆ.
ಹ್ಞೂ ಹ್ಞೂ
ಯಾವ ಕಿಡ್ನಿಯಲ್ಲಿ ತೊಂದರೆ ಇರುತ್ತೋ ಆ ಕಿಡ್ನಿ ಸೈಡು ಅವ್ರಿಗೆ ಬ್ಯಾಕಲ್ಲಿ ಪೇಯ್ನ್ ಬರ್ತಾ ಇರುತ್ತೆ.
ಹ್ಞೂ ಹ್ಞೂ ಪೇನ್ ಬರ್ತಾ ಇರುತ್ತೆ.
ಸೊ ಇದು ರೆಫರ್ಡ್ ಪೇಯ್ನ್ ಅಂತ ಹೇಳ್ತಾರೆ. ಇದೇ ಥರನೇ ನೀವು ಹೇಳ್ದಾಗ ಇವಾಗ ಯಾವಾಗ ನಾವು ರಿಯಲ್ ಕಾಸ್ ಗೊತ್ತಿರಲ್ವಲ್ಲ, ಆವಾಗ ಬೈ ಡಿಫಾಲ್ಟು ಇದೆಲ್ಲ ನಮ್ಗೆ ಗೊತ್ತಿಲ್ಲದಿರ ಈ ಥರ ಪೇಯ್ನ್ಸ್ ಎಲ್ಲ ಸ್ಟಾರ್ಟ್ ಆಗುತ್ತೆ.
ಹ್ಞೂ ಹ್ಞೂ
ಒಂದು ಕಡೆಯಿಂದ ಸ್ಟಾರ್ಟ್ ಆಗಿ ಇನ್ನೊಂದು ಕಡೆಗೆ ಅದು ಶಿಫ್ಟ್ ಆಗ್ತಾ ಹೋಗುತ್ತೆ ಹಾಗೆ.
ಹ್ಞೂ ಹ್ಞೂ ಹ್ಞೂ
ಸೊ ಇದನ್ನು ಇದಕ್ಕೆ ಹೋಲಿಸ್ಬೋದು ಮೇಡಮ್ ಹಾಗೆ.
ಓಕೆ. ಆಮೇಲೆ ಇನ್ನು ಕೆಲವರಿಗೆ ಬೆನ್ನು ನೋವು ಇರೋದಿಲ್ಲ, ಕಾಣಿಸ್ಕೊಳ್ಳಲ್ಲ, ಬೆಳಗಿಂದ ಸಂಜೆ ತನಕ ಅವ್ರಿಗೆ ಕಾಣಿಸ್ಕೊಳ್ಳಲ್ಲ. ಯಾವುದೋ ಒಂದು ಸಂದರ್ಭ ಕೂತ್ಕೊಳ್ತಾರೆ, ಒಂದು ಅರ್ಧ ಗಂಟೆ 1 ಅವರ್ ಕೂತಿರ್ತಾರೆ, ಆ ಟೈಮ್ನವ್ರಿಗೆ ಬೆನ್ನು ನೋವು ಬರುತ್ತೆ. ಅದು ಯಾಕೆ, ಏನು ಅಂತ?
ಯಾಕೆ ಅಂದರೆ ಬೆಳಗ್ಗೆಯಿಂದ ಅವರು ಆ್ಯಕ್ಟಿವಿಟೀಸ್ ಮಾಡಿರ್ತಾರೆ.
ಹಾಂ ಹಾಂ
ಓಕೆ, ಮಸಲ್ಸ್ ಎಲ್ಲ ಓವರ್ ಯೂಸ್ ಆಗಿರುತ್ತೆ, ಎಲ್ಲ ಥರ ಆ್ಯಕ್ಟಿವಿಟಿ ಮಾಡಿ ಮೂಮೆಂಟ್ಸ್ ಮಾಡಿ ಎಲ್ಲ ಆಗಿರುತ್ತೆ.
ಹ್ಞೂ ಹ್ಞೂ
ಎಕ್ಸಸ್ ಯೂಸ್ ಆಗಿ ಏನಾಗಿರುತ್ತೆ, ಅದಕ್ಕೆ ರೆಸ್ಟೇ ಕೊಟ್ಟಿರಲ್ಲ.
ಹ್ಞೂ
ಅದು ಸಡನ್ನಾಗಿ ನೀವು ಒಂದು ಕಡೆ ಕೂತ್ಕೊಳ್ತೀರಾ ಅಂತ ತಿಳ್ಕೊಳ್ಳೋಣ, ಅದೇನಾಗುತ್ತೆ, ಮಸಲ್ಸ್ ಫುಲ್ಲಾಗೆ ರಿಲ್ಯಾಕ್ಸ್ ಆಗಿ ಅಲ್ಲಿ ಆ ರೀಜನಲ್ಲಿ ಬ್ಲಡ್ ಸರ್ಕ್ಯುಲೇಷನ್ ಅಗೇನ್ ಎಲ್ಲಿ ಕಡಿಮೆ ಆಗುತ್ತೋ ಆ ಟೈಮಲ್ಲಿ ತಿರ್ಗಾ ನಿಮಗೆ ಇನ್ಸ್ಟೆಂಟಾಗಿ ನಿಮಗೆ ಪೇಯ್ನ್ ಸ್ಟಾರ್ಟ್ ಆಗುತ್ತೆ.
ಹ್ಞೂ ಹ್ಞೂ ನೋವು
ಇಲ್ಲಾಂದರೆ ಅವ್ರು ಕೂತಿರೋ ಪೋಸ್ಚರ್ ಆ ಥರ ಇರುತ್ತೆ, ಆ ಮಸಲ್ಸ್ ಎಲ್ಲ ಅದನ್ನು ಅದು ಏನು ಮಾಡುತ್ತೆ, ಸ್ಟಿಫ್ ಮಾಡಿಟ್ಟಿರುತ್ತೆ.
ಆ ಥರ ಇರುತ್ತೆ. ಹ್ಞೂ
ನಾವು ಏನಾದ್ರು ಮೂಮೆಂಟ್ಸ್ ಮಾಡೋಕೆ ಹೋದಾಗ ಇನ್ಸ್ಟೆಂಟಾಗಿ ನಮಗೆ ಪೇಯ್ನ್ ಶುರು ಆಗುತ್ತೆ ಹಾಗೆ.
ಕಾಣುತ್ತೆ. ಮತ್ತು ಕೆಲವರು ಇದು ಹೇಳ್ತಾರೆ, ರಾತ್ರಿ ಮಲ್ಕೊಂಡಿರ್ತಾರೆ, ಬೆಳಿಗ್ಗೆ ಎದ್ದ ತಕ್ಷಣ ಅವರಿಗೆ ತಕ್ಷಣ ಎದ್ದು ಓಡಾಡೋಕ್ಕಾಗಲ್ಲ, ಸ್ವಲ್ಪ ಓಡಾಡಿದ ನಂತರ ಬೆನ್ನು ನೋವು ಕಮ್ಮಿ ಆಗುತ್ತೆ ಅಂತ ಹೇಳ್ತಾರೆ.
ಆಗಲ್ಲ, ಹೌದು ಹೌದು, ಕರೆಕ್ಟು.
ಹ್ಞೂ
ಅದಕ್ಕೆ ಮೇನ್ ರೀಸನ್ ಬಂದ್ಬಿಟ್ಟು ಮೇಡಮ್, ನಮ್ಮ ಮ್ಯಾಟ್ರಸ್ ನಾವು ಏನು ಯೂಸ್ ಮಾಡ್ತೀವಲ್ಲ, ಮ್ಯಾಟ್ ಯೂಸ್ ಮಾಡ್ತೀವಲ್ಲ, ಅದೇ ತುಂಬ ಕಾರಣ ಅದಕ್ಕೆ.
ಹ್ಞೂ ಹ್ಞೂ ಓಕೆ.
ಯಾಕೆಂದರೆ ತುಂಬಾ ಸಾಫ್ಟ್ ಮ್ಯಾಟ್ರಸ್ ಇದ್ದರೆ ಏನಾಗುತ್ತೆ, ಸ್ಪೈನಲ್ ಕಾರ್ಡು ಕರ್ವೇಚರ್ ಚೇಂಜ್ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಆವಾಗ ಲೋವರ್ ಬ್ಯಾಕ್ದು ಕರ್ವೇಚರ್ ಏನಾಗುತ್ತೆ, ಫುಲ್ಲಾಗಿ ಚೇಂಜ್ ಆಗಿ ಅದ್ರ ಮೇಲೆ ಜಾಸ್ತಿ ಲೋಡ್ ಬೀಳುತ್ತೆ.
ಹ್ಞೂ
ಆಮೇಲೆ ಒಂದ್ಸಲಿ ಒಬ್ಬರು ಹೊಟ್ಟೆ ಮೇಲೆ ಮಲ್ಕೊಳ್ತಾರೆ.
ಹ್ಞೂ
ಹೊಟ್ಟೆ ಮೇಲೆ ಮಲ್ಕೊಂಡಾಗಲೂ ಅಷ್ಟೇ ಲೋವರ್ ಬ್ಯಾಕ್ ಮೇಲೆ ಜಾಸ್ತಿ ಕಂಪ್ರೆಷನ್ ಬೀಳುತ್ತೆ. ಸೊ ಬೆಳಗ್ಗೆ ಎದ್ದಾಗ ಏನಾಗುತ್ತೆ, ಆ ಮಸಲ್ಸ್ ಎಲ್ಲ ಅದೇ ರೀತಿಯಲ್ಲಿ ಆ ಪರ್ಟಿಕ್ಯುಲರ್ ಪೋಸ್ಚರಲ್ಲೇ ತುಂಬ ಗಂಟೆ ಇರೋದ್ರಿಂದ ಬೆಳಗ್ಗೆ ಎದ್ದ ತಕ್ಷಣ ಅದೆಲ್ಲ ಟೈಟ್ ಫೀಲ್ ಇರುತ್ತೆ, ಸ್ಟಿಫ್ನೆಸ್ ಇರುತ್ತೆ.
ಬೀಳುತ್ತೆ, ಹೌದು. ಹ್ಞೂ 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 ಹ್ಞೂ
ಎದ್ದ ತಕ್ಷಣ ಅವ್ರಿಗೆ ಯಾವುದೇ ಥರದ ಮೂಮೆಂಟು ಆಗೋಲ್ಲ, ಪೇಯ್ನು ಇರುತ್ತೆ.
ಇಲ್ಲ, ಮಾಡೋಕ್ಕ. ಹೌದು ಹೌದು.
ಸ್ವಲ್ಪ ಮೂಮೆಂಟ್ಸ್ ಎಲ್ಲ ಆದಮೇಲೆ ಏನಾಗುತ್ತೆ, ಬ್ಲಡ್ ಫ್ಲೋ ಶುರು ಆಗುತ್ತೆ, ಮಸಲ್ಸು ಚೆನ್ನಾಗಿ ಸ್ವಲ್ಪ ಕೆಲಸ ಮಾಡೋಕ್ಕೆ ಶುರು ಆದ ಆವಾಗ ಅವ್ರಿಗೆ ಸ್ಲೋ ಆಗಿ ರೆಡ್ಯೂಸ್ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಇದು ಬೇಸಿಕ್ಕಾಗಿ ಆಗೋದು ಪ್ರಾಬ್ಲಮ್ಮು ಆ ಮ್ಯಾಟ್ರಸ್, ನಾವು ಮಲಗುವಂಥ ರೀತಿ ಮತ್ತು ಮ್ಯಾಟ್ರಸ್ಸಿಂದನೇ ಈ ಪರ್ಟಿಕ್ಯುಲರ್ ಪ್ರಾಬ್ಲಮ್ ಬರೋದು ಮೇಡಮ್.
ರೀತಿ. ಹ್ಞೂ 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 ಎಷ್ಟೋ ಜನ ಈಗ ಬೆನ್ನು ಉಳುಕುತ್ತೆ ಅಂತ ಹೇಳ್ತಾರೆ, ಅದು ಯಾಕೆ ಅಂತ?
ಹಾಗೆ ಅದು ಬೆನ್ನು ಉಳುಕುತ್ತೆ ಅಂತಂದರೆ, ಈಗ ಫಾರ್ ಎಕ್ಸಾಂಪಲ್ ನಾನು ಆವಾಗಲೇ ಹೇಳಿದೆ, ಸ್ನಾನ ಮಾಡ್ತಾಯಿದ್ದೆ, ಸಡನ್ನಾಗಿ ನಾವು ಏನೋ ಎತ್ಕೊಳ್ಳೋಕೆ ಹೋಗಿದ್ವಿ, ಅಲ್ಲಿ ಕ್ಯಾಚ್ ಆಯಿತು.
ಬಗ್ದಾಗ. ಹಾಂ,
ಸೊ ಉಳ್ಕೋದು ಅಂತಂದರೆ it's nothing but spasm ಅಂತ ಹೇಳ್ಬೋದು.
ಹ್ಞೂ ಹ್ಞೂ
ಸ್ಪ್ಯಾಸಮ್ ಅಂತಂದರೆ unvoluntary muscle contraction, forceful muscle contraction ಅಂತ ಹೇಳ್ಬೋದು.
ಹ್ಞೂ ಹ್ಞೂ
ಒಂದ್ಸಲಿ ಅದು ಕಾಂಟ್ರಾಕ್ಟ್ ಆಯಿತು ಅಂದರೆ ಅದು ಇಮಿಡಿಯೇಟಾಗಿ ರಿಲ್ಯಾಕ್ಸ್ ಆಗಲ್ಲ.
ಹ್ಞೂ
ಸೊ ಎಷ್ಟೊಂದು ಜನಕ್ಕೆ ಆಗಿರುತ್ತೆ, ನಿದ್ದೆ ಮಾಡಿರ್ತಾರೆ, ಸಡನ್ನಾಗಿ ಕಾಫ್ ಮಸಲ್ ಕ್ಯಾಚ್ ಆಗುತ್ತೆ, ತುಂಬ ಪೈನ್ಫುಲ್ ಇರುತ್ತೆ.
ಹ್ಞೂ
ಎಷ್ಟೆಲ್ಲ ಟ್ರೈ ಮಾಡ್ತಾರೆ ಅವ್ರು ರಿಲ್ಯಾಕ್ಸ್ ಮಾಡ್ಕೊಳ್ಳೋದಕ್ಕೆ, ಅದು ರಿಲ್ಯಾಕ್ಸ್ ಆಗೋದಿಲ್ಲ. ಯಾಕೆ ಅಂತಂದರೆ ಫಸ್ಟು ನರಿಷ್ಮೆಂಟ್ ಇದು ತೊಂದರೆ.
ಹ್ಞೂ
ಓಕೆ, ಅದ್ರದ್ದು ಏನು ನ್ಯೂಟ್ರಿಯೆಂಟ್ ಡೆಫಿಷಿಯೆಂಟ್ ಇದ್ದಾಗ ಇದೆಲ್ಲ ಕ್ರಿಯೇಟ್ ಆಗುತ್ತೆ.
ಹ್ಞೂ
ಇನ್ನೊಂದು ಏನಂದರೆ ಎಲೆಕ್ಟ್ರೋಲೈಟ್ಸ್, ನಮ್ಮ ಬಾಡಿಯಲ್ಲಿ ಎಲೆಕ್ಟ್ರೋಲೈಟ್ಸ್ ಇರುತ್ತಲ್ಲ, ಸೋಡಿಯಂ, ಪೊಟ್ಯಾಷಿಯಮ್ ಇರ್ಬೋದು, ಮೆಗ್ನೀಷಿಯಮ್ ಇರ್ಬೋದು.
ಹ್ಞೂ ಹ್ಞೂ
ಯಾವಾಗ ಇದ್ರದ್ದು ಒಂದು ಮಾತ್ರ ಕಡಿಮೆ ಆಗುತ್ತೋ ಆವಾಗ ಈ ಥರ ಸ್ಪ್ಯಾಸಮ್ ಆಗೋದಕ್ಕೆ ಅದೇ ಕಾರಣ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಸೊ ಈ ಥರ ನೀವು ಹೇಳ್ದಾಗೆ ಇವಾಗ ಕ್ಯಾಚ್ ಅಂತ ಹೇಳಿದ್ವಲ್ಲ ಬೆನ್ನು, ಅದು ಈ ಪರ್ಟಿಕ್ಯುಲರ್ ಪ್ರಾಬ್ಲಮ್ ಶುರು ಆಗೋದೇ ಈ ಒಂದು ಡೆಫಿಷಿಯನ್ಸೀಸಿಂದ.
ಹ್ಞೂ ಹ್ಞೂ ಹ್ಞೂ
ಅದು ಬಿಟ್ಟು ಇನ್ನು ಯಾವುದೇ ಥರದ್ದು ಮೆಡಿಕಲ್ ರೀಸನ್ಸು ಇದಕ್ಕೆ ಬರೋದಿಲ್ಲ.
ಇಲ್ಲ, ಹೌದು.
ಮೇಜರಾಗಿ ನರಿಷ್ಮೆಂಟ್ ಮತ್ತು ಎಲೆಕ್ಟ್ರೋಲೈಟ್ಸ್ದು ಡೆಫಿಷಿಯನ್ಸಿಯಿಂದ ಈ ಪರ್ಟಿಕ್ಯುಲರ್ ಥಿಂಗು ಆಗಕ್ಕೆ ಸ್ಟಾರ್ಟ್ ಆಗುತ್ತೆ.
ಹ್ಞೂ ಹ್ಞೂ ಬರುತ್ತೆ. ಆಮೇಲೆ ಬೆನ್ನಿನ ಡಿಸ್ಕ್ ಛಿದ್ರ ಆಗೋದು ಅಥವಾ ಉಬ್ಬೋದು ಅಂತ ಹೇಳ್ತಾರೆ.
ಸ್ಲಿಪ್ ಡಿಸ್ಕ್ ಅಥವಾ ಹರ್ನಿಯೇಟೆಡ್ ಡಿಸ್ಕ್ ಅಂತ ಹೇಳ್ತಾರೆ ಇದಕ್ಕೆ.
ಹೌದು, ಹೇಳ್ತಾರೆ.
ಇದು ಆ್ಯಕ್ಚುಲಿ ಯಾವ್ದಾದ್ರು ಇಂಜುರಿ ಆದರೆ, ಯಾವ್ದಾದ್ರು ಆಕ್ಸಿಡೆಂಟ್ಸ್ ಆಯಿತು ಅಂತ ತಿಳ್ಕೊಳ್ಳೋಣ, ಆವಾಗ ಬಿದ್ದಿರ್ತಾರೆ.
ಹ್ಞೂ ಹ್ಞೂ ಹೌದು.
ಆ ಬಿದ್ದಾಗ ಏನಾಗುತ್ತೆ, ಎರಡು ವರ್ಟಿಬ್ರೆ ಕೊಲೈಡ್ ಆಗಿ ಒಳಗಡೆ ಆ ಡಿಸ್ಕಲ್ಲಿ ಇರುವಂಥ ಪದಾರ್ಥಗಳೇನಾಗಿರುತ್ತೆ, ಫ್ಲೂಯಿಡ್ಸ್ ಎಲ್ಲ ಡಿಸ್ಪರ್ಸ್ ಆಗುತ್ತೆ ಒಳಗಡೆನೇ, ಅದು ಜಾಯಿಂಟ್ ಒಳಗಡೆನೇ ಅದು ಏನಾಗುತ್ತೆ ಡಿಸ್ಪರ್ಸ್ ಆಗ್ಬಿಟ್ಟಿರುತ್ತೆ.
ಹ್ಞೂ ಹ್ಞೂ
ಅದರಿಂದ ಏನಾಗುತ್ತೆ, ಇನ್ಫ್ಲಮೇಷನ್ ಆಗುತ್ತೆ. ಇನ್ಫ್ಲಮೇಷನ್ ಆಗಿ ಅಲ್ಲಿ ಪೇಯ್ನ್ ಶುರು ಆಗುತ್ತೆ.
ಹ್ಞೂ
ಯಾಕಂದರೆ ಎಲ್ಲ ಥರದ್ದು ನರಗಳು ಅಲ್ಲಿಂದ ಹೋಗಿದೆ ಅಂತ ಹೇಳಿದ್ನಲ್ಲ ಆಗಲೇ, ಅದೇನು ಮಾಡುತ್ತೆ, ಆ ನರದ ಮೇಲೆ ಒತ್ತಡ ಬೀರೋಕ್ಕೆ ಸ್ಟಾರ್ಟ್ ಆಗುತ್ತೆ, ಪೇಯ್ನ್ ಸ್ಟಾರ್ಟ್ ಆಗುತ್ತೆ.
ಹ್ಞೂ ಹ್ಞೂ
ಹರ್ನಿಯೇಟೆಡ್ ಡಿಸ್ಕ್ ಆಯಿತು ಅಂತಂದರೆ ಆ ಒಂದು ಡಿಸ್ಕ್ ಏನಾಗಿದೆ, ಅದರದ್ದು ಏನು ಒಂದು ಸ್ಟೇಜ್ ಇದೆ, ಒಂದು ವರ್ಟಿಬ್ರೆ ಮತ್ತು ಇನ್ನೊಂದು ವರ್ಟಿಬ್ರೆ ಮಧ್ಯೆ ಒಂದು ಡಿಸ್ಕ್ ಅಂತ ಇರುತ್ತೆ, ಒಂದು ಸಾಫ್ಟ್ ಕುಷನ್ ಥರ, ಅದು ಒಳ್ಳೆ ಶಾಕ್ ಅಬ್ಸರ್ವರ್ ಥರ.
ಹ್ಞೂ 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 ಹ್ಞೂ
ಯಾವಾಗ ನಾವು ತುಂಬ ತೂಕ, ಸಡನ್ ತೂಕ, ಹೆವಿ ವೆಯ್ಟು ವಿತೌಟ್ ಎನಿ ಪ್ರಾಪರ್ ಪೊಸಿಷನಲ್ಲಿ ಪೋಸ್ಚರಲ್ಲಿ ಎತ್ತುತ್ತೀವೋ, ಅಥವಾ ಸಡನ್ನಾಗಿ ಯಾರೋ ಒಬ್ಬರು ಒಂದು ತೂಕ ಎತ್ತುತ್ತಾರೆ, ಇವಾಗ ಏನೋ ಒಂದು ಸಿಲಿಂಡರ್ ಎತ್ಬಿಟ್ರು ಅಂತ ತಿಳ್ಕೊಳ್ಳೋಣ, ಜಿಮ್ಮಲ್ಲಿ ಆಗುವಂಥ ಒಂದು ಇಂಜುರೀಸೇ ಬೇರೆ, ಮನೇಲಿ ಯಾವುದೋ ಒಂದು ಚಿಕ್ಕದೊಂದು ಡಬ್ಬ ತೆಗೆದು ಮೇಲಿಡಬೇಕು ಅಂದ್ಬಿಟ್ಟು ಬಗ್ಗಿ ಆ ತೂಕದ ಪದಾರ್ಥ ಎತ್ತಿದ ತಕ್ಷಣ ಏನಾಗುತ್ತೆ, ಇದು ಡಿಸ್ಕು ಹೊರಗಡೆ ಅದ್ರದ್ದು ಏನು ಅಲೈನ್ಮೆಂಟ್ ಇರುತ್ತೋ ಅದರಿಂದ ಸ್ವಲ್ಪ ಹೊರಗಡೆ ಹಿಂಗೆ ಪುಷ್ ಆಗುತ್ತೆ.
ಹ್ಞೂ ಹ್ಞೂ ಹೌದು ಹೌದು. ಹ್ಞೂ ಹ್ಞೂ
ಅದನ್ನು ಹರ್ನಿಯೇಟೆಡ್ ಡಿಸ್ಕ್ ಅಂತಾರೆ, ಇಲ್ಲ ಸ್ಲಿಪ್ ಡಿಸ್ಕ್ ಅಂತ ಹೇಳ್ತಾರೆ ಕಾಮನಾಗಿ.
ಓಕೆ. ಹ್ಞೂ ಹ್ಞೂ ಹ್ಞೂ
ಈ ಥರ ಹಿಂಗೆ ಪುಷ್ ಆಗಿದ ತಕ್ಷಣ ಆಯಿತು, ಇಲ್ಲಿಂದ ನರ ಎಲ್ಲ ಹೋಗಿರೋ ನರನೆಲ್ಲ ಹಿಂಗೆ ಸೈಡಿಗೆ ತಳ್ದಂಗೆ ಆಯಿತು, ಅದು ಆಟೋಮೆಟಿಕಾಗಿ ಕಂಪ್ರೆಸ್ ಆಯಿತು. ಕಂಪ್ರೆಸ್ ಆಗಿದ ತಕ್ಷಣ ನಿಮಗೆ ಶೂಟಿಂಗ್ ಪೈನು ನಿಮಗೆ ಬ್ಯಾಕಲ್ಲಿ ಸ್ಟಾರ್ಟ್ ಆಗುತ್ತೆ.
ಹ್ಞೂ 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 ಈ ಥರ
ಸೊ ಇದು ಹೆಂಗೆ ಅಂದರೆ ಇಂಜುರೀಸಿಂದ ಮೇಜರಾಗಿ ಈ ಥರ ಎಲ್ಲ ಕಾರಣಗಳು ಎಲ್ಲರೂ ಇಂಜುರೀಸಿಂದ ಆಗಿರುತ್ತೆ, ತೂಕ ಎತ್ತಿರೋದ್ರಿಂದ ಆಗುತ್ತೆ.
ಇಂಜುರೀಸಿಂದ ಕಂಡು ಬರುತ್ತೆ ಅಂತ. ಓಕೆ. ಹಾಂ ಹಾಂ.
ಇಲ್ಲ ಎಷ್ಟೊಂದು ಜನ ತುಂಬ ದಪ್ಪ ಇರ್ತಾರಲ್ಲ, ಓವರ್ ವೆಯ್ಟ್ ಇರೋರ್ಗೂ ಇದಾಗುತ್ತೆ, ಸ್ಲಿಪ್ ಡಿಸ್ಕ್ ಆಗುತ್ತೆ.
ಹ್ಞೂ ಈ ಥರ ಸಮಸ್ಯೆ ಆಗುತ್ತೆ. ಹೌದು.
ಯಾಕಂದರೆ ಅಬ್ಡಮನ್ ರೀಜನ್ ತುಂಬ ಹೆವಿ ಇರೋದ್ರಿಂದ ಅದು ಮುಂದೆ ಪ್ರೊಟ್ರೂಟ್ ಆಗ್ತಾ ಇರುತ್ತೆ, ಸ್ಪೈನಲ್ ಕಾರ್ಡ್ ಹೀಗಿರುತ್ತೆ, ಈ ಥರ ಹಿಂಗಿರುತ್ತೆ.
ಹ್ಞೂ ಹೌದು. ಹಾಗಾದ್ರೆ ಹೌದು ಹೌದು.
ಯಾವಾಗ ಹೊಟ್ಟೆ ತುಂಬ ದೊಡ್ಡದಾಗುತ್ತೋ curvature of the lower spine ಏನಿದೆ ಅದು ಜಾಸ್ತಿ ಆಗ್ತಾ ಹೋಗುತ್ತೆ.
ಹ್ಞೂ ಹ್ಞೂ
ಯಾಕಂದರೆ ಇದು ಎಳೀತಾ ಇರುತ್ತೆ ಮುಂದೆ, ಆವಾಗ ಸ್ಪೈನ್ ಮೇಲೆ ಕಂಪ್ರೆಷನ್ ಬೀಳುತ್ತೆ, ಆವಾಗ ಅವ್ರಿಗೂ ಸ್ಲಿಪ್ ಡಿಸ್ಕ್ ಆಗುತ್ತೆ.
ಹ್ಞೂ ಎಳೀತಾ ಇರುತ್ತೆ. ಹ್ಞೂ
ಯಾಕಂದರೆ ಈ ಪರ್ಟಿಕ್ಯುಲರ್ ರೀಜನ್ ಏನಿದೆ, ಕೋರ್ ಮಸಲ್ಸ್ ಅಂತ ಹೇಳ್ತೀವಿ ನಾವು, ನಮ್ಮ ಆರ್ಗನ್ಸು ಮತ್ತು ನಮ್ಮ ಸ್ಪೈನ್ನೆಲ್ಲ ಪ್ರೊಟೆಕ್ಟ್ ಮಾಡುವಂಥ ಕೋರ್ ಮಸಲ್ಸ್, ಆ ಶೀಟ್ ವೀಕಾಗಿ ಏನು ಮಾಡುತ್ತೆ, ಇದ್ರ ಮೇಲೆ ಪ್ರಭಾವನ ಜಾಸ್ತಿ ಲೋವರ್ ಬ್ಯಾಕ್ ಮೇಲೆ ಹಾಕಿ ಅಲ್ಲಿ ಅದು ಹೊರಗಡೆ ಒಂದು ಸ್ಲಿಪ್ ಆಗೋದಕ್ಕೆ ಅದು ಇದು ಮಾಡುತ್ತೆ.
ಹೌದು. ಹ್ಞೂ ಬೀರುತ್ತೆ ಪ್ರೆಷರ್. ಹೌದು. ಹಾಂ.
ಓವರ್ ವೆಯ್ಟ್ ಇರೋರಿಗೆ ಇದಾಗುತ್ತೆ, ಅಂಥವ್ರಿಗೂ ಆಗುತ್ತೆ.
ಓಕೆ. ಹಾಂ ಹಾಂ. ಹೌದು. ಈ ಬೆನ್ನು ನೋವಿಗೆಲ್ಲ ಇದೀಗ ವ್ಯಾಯಾಮದ ಮೂಲಕನೇ ಬೇಕಾದ್ರೆ ಇದಕ್ಕೆ ಪರಿಹಾರ ಏನಾದರೂ ಸಿಗುತ್ತಾ ಅಥವಾ ಚಿಕಿತ್ಸೆ ಮೊರೆ ಹೋಗಬೇಕಾಗತ್ತಾ?
ಇಲ್ಲ ಮೇಡಮ್, ಎರಡು ಥರನೂ. ಓಕೆ, ಈಗ ಫಾರ್ ಎಕ್ಸಾಂಪಲ್ ಹರ್ನಿಯೇಟೆಡ್ ಡಿಸ್ಕ್ ಅಂತ ಹೇಳಿದ್ವಿ, ಎಲ್ಲಿಂದ ಅದು ಜಾಗದಿಂದ ಹೊರ ಬಂದಿದೆ ಅಂತ.
ಹ್ಞೂ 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 ಹೌದು.
ಆ ಥರ ಎಲ್ಲ ಇಂಜುರೀಸ್ ಆಗಿದ್ದಾಗ MRIಯಲ್ಲಿ ಯಾವ ಒಂದು ಸ್ಟೇಜಲ್ಲಿದೆ, ಅಂದರೆ ಎಷ್ಟು ವರ್ಸ್ಟ್ ಆಗಿದೆ ಅಂತ ನೋಡಬೇಕು.
ಹ್ಞೂ
ಅದನ್ನು ನೋಡಿಕೊಂಡು ಡಾಕ್ಟರ್ಸ್ ಏನು ಸಜೆಸ್ಟ್ ಮಾಡಿರ್ತಾರೆ, ಫಸ್ಟು ಮೆಡಿಕೇಷನ್ಸ್ ಥ್ರೂ ಹೋಗಿ ಆಮೇಲೆ ಸ್ಲೋವಾಗಿ ಅವರೇ ಫಿಸಿಯೋಥೆರಪಿ ಸಜೆಸ್ಟ್ ಮಾಡ್ತಾರೆ. ಇಂತಿಂಥ ಫಿಸಿಯೋಥೆರಪಿ ಎಕ್ಸಸೈಸಸ್ ಮಾಡಿ, ಕೋರ್ ಮಸಲ್ ಸ್ಟ್ರೆಂಥನಿಂಗ್ ಮಾಡಿ, ಪೆಲ್ವಿಕ್ ಫ್ಲೋರ್ ಮಸಲ್ಸ್ನೆಲ್ಲ ಸ್ಟ್ರೆಂಥನ್ ಮಾಡಿಕೊಂಡು ಮತ್ತು ಬ್ಯಾಕ್ ಮಸಲ್ಸ್ನೆಲ್ಲ ಸ್ಟ್ರೆಂಥನ್ ಮಾಡ್ಕೊಳ್ಳೋ ಎಕ್ಸಸೈಸ್ ಎಲ್ಲ ಅವರು ಪ್ರಿಸ್ಕ್ರೈಬ್ ಮಾಡ್ತಾರೆ.
ಹ್ಞೂ ಹ್ಞೂ ಹೌದು. ಹ್ಞೂ ಹ್ಞೂ
ಚಿಕ್ಕ ಪುಟ್ಟ ಬ್ಯಾಕ್ ಪೇನ್ ನಾನು ಹೇಳಿದ್ನಲ್ಲ, ಡೇ ಇನ್ ಡೇ ಔಟ್ ಬೇಸಿಸಲ್ಲೆಲ್ಲ ಒಂದು ಕ್ಯಾಚ್ ಆಯಿತು, ಇನ್ನೊಂದು ಮತ್ತೊಂದೇನೋ ಆಯಿತು, ಅದಕ್ಕೆಲ್ಲ ನೀವು ಮನೇಲೇ ಬೇಕಾದರೆ ಎಕ್ಸಸೈಸ್, ಕೋರ್ ಸ್ಟೆಬಿಲಿಟಿ ಎಕ್ಸಸೈಸು ಮತ್ತು ಸ್ಪೈನ್ ಸ್ಟ್ರೆಂಥನಿಂಗ್ ಎಕ್ಸಸೈಸು ಇದೆಲ್ಲ ಮನೇಲೇ ಮಾಡ್ಬೋದು ನೀವು.
ಹ್ಞೂ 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 Okay.
Core muscle exercise, pelvic floor muscle exercise ಅಂತಾರೆ, ಇದನ್ನೆಲ್ಲ ನೀವು ಮನೇಲೇ ಮಾಡಿಕೊಂಡು ನೀವು ಸ್ಟ್ರೆಂಥನ್ ಮಾಡ್ಕೋಬೇಕು.
ಹ್ಞೂ ಹಾಂ ಹಾಂ
ಅದು ಜಿಮ್ಮಲ್ಲೂ ನೀವು ಹೋಗಿ ಮಾಡ್ತೀನಿ ಅಂತಂದರೆ ವ್ಯಾಯಾಮಶಾಲೆಯಲ್ಲೂ ನೀವು ಹೋಗಿ ಮಾಡ್ಬೋದು, ಅಂಥದ್ದನ್ನೇ ನೀವು ಮನೇಲೂ ಮಾಡ್ತೀವಿ ಅಂತಂದರೆ ಮನೆ ಕೂಡ ಮಾಡ್ಬೋದು.
ಮಾಡ್ಬೋದು. ಹೌದು. ಹ್ಞೂ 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 ಹೌದು.
ಆದರೆ ಇಂಜುರೀಸ್ ಏನಾದ್ರು ಆಗಿತ್ತು ಅಂದರೆ, ಸ್ಪೆಸಿಫಿಕ್ಕಾಗಿ ಮೆಡಿಕಲ್ ಕಂಡೀಷನ್ಸ್ ಆಗಿತ್ತು ಅಂದರೆ ಅದನ್ನು ನೀವು ಪ್ರಾಪರ್ ಮೆಡಿಕಲ್ ಗೈಡೆನ್ಸ್ ಥ್ರೂನೇ ನೀವು ಅದನ್ನ ರೆಕ್ಟಿಫೈ ಮಾಡ್ಕೊಬೋದು.
ಹ್ಞೂ ಹ್ಞೂ
ಸ್ಲೋ ಮೆಡಿಕೇಷನ್ ಎಲ್ಲ ತೊಗೊಂಡು ಅದೆಲ್ಲ ಸ್ಲೋ ಪ್ರೋಸೆಸ್ಸಲ್ಲಿ ಅದು ಸರಿ ಹೋಗುತ್ತೆ, ಇನ್ಸ್ಟೆಂಟಾಗಿ ಅದು ಸರಿ ಹೋಗೋದಿಲ್ಲ. ಹರ್ನಿಯೇಟೆಡ್ ಡಿಸ್ಕ್ ಎಲ್ಲ ಟೈಮ್ ತೊಗೊಳುತ್ತೆ.
ಆಗೋದಿಲ್ಲ, ಟೈಮ್ ತಗೊಳುತ್ತೆ.
ಹೌದು, ಅದಕ್ಕೆ ಮೇಜರ್ ಮೆಡಿಸನ್ನೇ ಕೋರ್ ಮಸಲ್ ಸ್ಟ್ರೆಂಥನಿಂಗ್.
ಓಕೆ. ಹ್ಞೂ ಹ್ಞೂ ಹ್ಞೂ
ಅಲ್ಟಿಮೇಟಾಗಿ ನೆಕ್ಸ್ಟ್ ಟೈಮ್ ಅದು ರೀಅಕರ್ ಆಗಬಾರ್ದು ಅಂತಂದರೆ ಕೋರ್ ಮಸಲ್ ಸ್ಟ್ರೆಂಥನಿಂಗ್ ಮಾಡಬೇಕು.
ಹ್ಞೂ ಹ್ಞೂ ಈ ಬೆನ್ನು ನೋವಿನ ಬಗ್ಗೆ ಕೊನೆಯದಾಗಿ ವೀಕ್ಷಕರಿಗೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಾ?
ನಾನು ಆದಷ್ಟು ಎಲ್ಲರಿಗೂ ಏನು ಹೇಳ್ತೀನಿ ಅಂತಂದರೆ, ಆದಷ್ಟು ಏನೋ ಒಂದು ಚಿಕ್ಕ ಪುಟ್ಟ ಒಂದು physical activity day to ಡೇಯಲ್ಲಿ ದಯವಿಟ್ಟು ಮಾಡಿ.
ಹ್ಞೂ ಇರಬೇಕು.
ಒಂದು ವಾಕಿಂಗಿಂದ ಹಿಡಿದು, ಅಥವಾ ನೀವು ಸ್ವಿಮ್ಮಿಂಗ್ ಮಾಡ್ತೀರಾ ಸ್ವಿಮ್ಮಿಂಗ್ ಮಾಡಿ, ಅಥವಾ ಯಾವುದೋ ಒಂದು ಸ್ಪೋರ್ಟ್ಸ್ ತೊಗೊಳ್ತೀರಾ, ಬ್ಯಾಡ್ಮಿಂಟನ್ ಆಡೋದಾಗಲಿ, ಯಾವುದೋ ಒಂದು ಏನೋ ಒಂದು ವ್ಯಾಯಾಮ ಕೊಡಿ ದೇಹಕ್ಕೆ.
ಹೌದೌದು. ಹ್ಞೂ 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 ಹೌದು.
ಅದ್ರ ಜೊತೆ ಜೊತೆಯಲ್ಲಿ ಒಳ್ಳೆಯ ಆಹಾರ ಸೇವಿಸಿ.
ಹ್ಞೂ
ಯಾಕಂದರೆ ಮೋಸ್ಟ್ ಆಫ್ the times ನಾನು ಇವಾಗ ಓವರ್ ವೆಯ್ಟ್ ಬಗ್ಗೆ ಮಾತಾಡಿದೆ, ಓವರ್ ವೆಯ್ಟ್ ಆಗಿ ಸ್ಲಿಪ್ ಡಿಸ್ಕ್ ಆಗುವಂಥ ಚಾನ್ಸಸ್ಸು ಇದೆ ಅಂತ.
ಹೌದು. ಚಾನ್ಸಸ್. ಹೌದು. ಇದು ನಮ್ಮ ಆಹಾರ ಕಾರಣ ಆಗಿರುತ್ತೆ.
ಹೌದು. ಸೊ ಆದಷ್ಟು ನೀವು ಆಹಾರದಲ್ಲಿ ಸ್ವಲ್ಪ ಚೇಂಜಸ್ ಮಾಡಿಕೊಂಡು ಒಳ್ಳೆ ಆಹಾರ ತಿಂದಷ್ಟು ನಿಮ್ಗೆ ಆರೋಗ್ಯನೂ ಚೆನ್ನಾಗಿರುತ್ತೆ, ಯಾವುದೇ ಥರದ್ದು ಈ ಥರದ್ದು ಕಾಂಪ್ಲಿಕೇಶನ್ಸ್ ಕೂಡ ಆಗೋದಿಲ್ಲ. So most of the times ನೀವು ಫಿಸಿಕಲ್ ಆ್ಯಕ್ಟಿವಿಟಿಲಿ ಸ್ವಲ್ಪ ನಿಮ್ಮನ್ನು ನೀವು ಅಳವಡಿಸ್ಕೊಳ್ಳಿ ಅಂತ ನಾನು ಹೇಳಿಕ್ಕೆ ಬಯಸ್ತೀನಿ ಮೇಡಮ್. ಹೀಗೆ.
ಓಕೆ ಸರ್, ನಮ್ಮ ಕಾರ್ಯಕ್ರಮಕ್ಕೆ ಬಂದು ಇವತ್ತು ತುಂಬ ವಿಚಾರಗಳನ್ನು ಹೇಳಿದ್ರೆ. ನಿಮಗೆ ಬೆನ್ನೋವಿನ ಬಗ್ಗೆ ಕೆಲವರಿಗೆ ಮಾಹಿತಿನೇ ಇರೋದಿಲ್ಲ, ಮತ್ತು ಯಾಕೆ ಈ ಬೆನ್ನು ಬರ್ತಾ ಇದೆ ಅನ್ನೋದ್ರ ಬಗ್ಗೆನೇ ಅವರಿಗೆ ಗೊತ್ತಿರೋದಿಲ್ಲ. ಆಮೇಲೆ ಬೇರೆ ಬೇರೆ ಥರ ಬೆನ್ನೋವುಗಳಿರುತ್ತೆ, ಅದಕ್ಕೆ ಏನೆಲ್ಲ ಪರಿಹಾರಗಳಿದೆ, ಜೊತೆಗೆ ನಿಮ್ಮ ವ್ಯಾಯಾಮದಲ್ಲಿ ಏನೆಲ್ಲ ಮಾಡಬಹುದು ಅನ್ನೋದ್ರ ಬಗ್ಗೆ ಸಾಕಷ್ಟು ವಿಚಾರಗಳನ್ನ ತಿಳಿಸ್ಕೊಟ್ಟಿದ್ರೆ ಸರ್, ಧನ್ಯವಾದಗಳು.
Thank you madam.
S ವೀಕ್ಷಕರು, ಇವಾಗಲೇ ನೀವು ನೋಡಿದ್ರಲ್ಲ, ಈ ಬೆನ್ನು ಯಾಕೆ ಬರುತ್ತೆ, ಏನು ಕಾರಣ ಅಂತ ಎಷ್ಟೋ ಜನ ಗೊತ್ತಿರುತ್ತೆ, ಕೆಲವರಿಗೆ ಗೊತ್ತಿರೋದಿಲ್ಲ. ಆದರೆ ಈ ಬೆನ್ನೋವಿಗೆ ಏನು ಪರಿಹಾರ, ಜೊತೆಗೆ ವ್ಯಾಯಾಮದಲ್ಲಿ ಏನೆಲ್ಲ ಒಂದು ಇದಿದೆ ಅಂತ, ವ್ಯಾಯಾಮ ಹೇಗೆಲ್ಲ ಮಾಡಿ ಈ ಬೆನ್ನೋವನ್ನು ಕಡಿಮೆ ಮಾಡ್ಕೊಳ್ಬೋದು, ಜೊತೆಗೆ ಚಿಕಿತ್ಸೆಗಳಿದೆಯಾ ಅನ್ನೋದ್ರ ಬಗ್ಗೆ ಸಾಕಷ್ಟು ವಿಚಾರಗಳನ್ನು ತಿಳಿಸ್ಕೊಟ್ಟಿದ್ದಾರೆ. ಹಾಗೆ ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ವಿಷಯದ ಬಗ್ಗೆ ನಮ್ಮ ಜೊತೆ ಅವರು ಮಾತನಾಡ್ತಾರೆ. ಧನ್ಯವಾದಗಳು.